So guys, welcome back with another videos. ಏನು ಡೈಟ್ ವಿಷಯಕ್ಕೆ ಬರ್ತೀನಿ. ನಿನ್ನೆ ಎಪಿಸೋಡ್ ಬಗ್ಗೆ ನಿಮ್ಮ ಅಭಿಪ್ರಾಯದ ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ಆ್ಯಕ್ಚುಲಿ ನಿನ್ನೆ ಎಪಿಸೋಡ್ ನೀವು ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡಿದ್ರೆ ನಿಮಗೆ ಈ ಒಂದು ವಾರದಲ್ಲಿ ನಡೆದಂಥ ಎಷ್ಟೋ ವಿಷಯಗಳಿಗೆ ಕ್ಲಾರಿಟಿ ಸಿಕ್ಬಿಡುತ್ತೆ ಅಂತ ಹೇಳ್ಬೋದು. ಬಟ್ ಇಲ್ಲಿ ಇಂಪಾರ್ಟೆಂಟ್ ಆಗೋದೇನಪ್ಪ ಅಂದರೆ, ನಾವು ಬೇರೆ ಪರ್ಸ್ಪೆಕ್ಟಿವಿಂದ ಅರ್ಥ ಮಾಡ್ಕೊಳ್ಳೋದನ್ನು ಕೂಡ ಕಲಿಬೇಕಾಗುತ್ತೆ ಮತ್ತು ನೋಡಬೇಕಾಗುತ್ತೆ. ಅವಾಗ ಮಾತ್ರ ನಮಗೆ ವಿಷಯಗಳು ಅರ್ಥ ಆಗುವಂಥದ್ದು. ಆ್ಯಕ್ಚುಲಿ ನನ್ನ ಎಪಿಸೋಡ್ ಆದಮೇಲೆ ತುಂಬ ಬೇರೆ ಬೇರೆ ನೆರೆಟಿವ್ಗಳನ್ನ ಸೆಟ್ ಮಾಡ್ತಿದ್ದಾರೆ, ಇದಕ್ಕಾಗಿದೆ ಅದಕ್ಕಾಗಿದೆ ಹಾಗೆ ಹೀಗೆ ಅಂದ್ಕೊಂಡು. ಬಟ್ ಅದೆಲ್ಲ ನಿಜ ಇಲ್ಲ. ನಾವು ಅರ್ಥ ಮಾಡ್ಕೋಬೇಕಾದೇನೆಂದರೆ, ಆ ಸ್ಪರ್ಧಿ ಯಾಕೆ ಮಾತಾಡಿದ್ರು, ಆ ಥರ ಮಾತಾಡೋದಕ್ಕೆ ಇವ್ರು ಏನು ಮಾಡಿದ್ರು, ಆ್ಯಂಡ್ ಆ ಥರ ಸಿಚುವೇಶನ್ ಏನಿತ್ತು, ಇಲ್ಲಿ ಈ ಥರ ಮಾತಾಡೋದಕ್ಕೆ ಏನು ಕಾರಣ, ಇದೆಲ್ಲ ಕೂಡ ನೋಡಬೇಕಾಗುತ್ತೆ. ನೀವು ಈ ವಿಡಿಯೋ ನೋಡ್ಬೇಕಾದ್ರೆ ಸ್ವಲ್ಪ ಓಪನ್ ಮೈಂಡ್ ಆಗಿ ಇಟ್ಕೊಂಡು ಈ ವಿಡಿಯೋ ಕಂಪ್ಲೀಟ್ ನೋಡಿ. ಯಾಕಂದರೆ ನಾನು ಹೇಳುವಂಥದ್ದನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ ನೀವು ನ್ಯೂಟ್ರಲ್ ಆಗಿ ನೋಡಬೇಕಾಗುತ್ತೆ. ಆ್ಯಂಡ್ ಜೊತೆಗೆ ಕೊನೆವರೆಗೂ ನೋಡಿ, ಅವಾಗ ಮಾತ್ರ ಅರ್ಥ ಆಗುತ್ತೆ. ಸೊ ಇನ್ನು ನೆಕ್ಸ್ಟ್ ಎಪಿಸೋಡ್ ರಿವ್ಯೂ ಬರೋಣ. ನಿನ್ನೆ ಎಪಿಸೋಡ್ ಶುರುವಾದಾಗಲೇ ನಮಗೆ ಟಾಸ್ಕ್ ಇರುತ್ತೆ, ಕ್ಯಾಪ್ಟನ್ಸಿ ಟಾಸ್ಕು, ಜಾನ್ವಿ ವರ್ಸಸ್ ರಘುವಣ್ಣ. ಆ್ಯಂಡ್ ಇಲ್ಲಿ ರಘುವಣ್ಣ ಗೆದ್ದು ಕ್ಯಾಪ್ಟನ್ ಆಗಿದ್ದಾರೆ. ನನಗಂತೂ ಪರ್ಸನ್ ತುಂಬ ಖುಷಿ ಆಯಿತು. ಬಟ್ ಏನಪ್ಪ ಅಂದರೆ, ಇಲ್ಲಿ ಕ್ಯಾಪ್ಟನ್ ಆಗಿರುವಂಥ ಮತ್ತು ಉಸ್ತುವಾರಿ ಕೆಲಸ ಮಾಡ್ತಿದ್ದಂಥ ನಮ್ಮ ಮಾಳು ಅಣ್ಣನ ಕಡೆಯಿಂದ ಒಂದಿಷ್ಟು ಮಿಸ್ಟೇಕ್ ಆಯಿತು ಅಂತ ಅನಿಸ್ತು. ಆ್ಯಂಡ್ ಅದ್ರ ಜೊತೆಗೆ ಅಲ್ಲಿರುವಂಥ ಸ್ಪರ್ಧೆಗಳು ಕೂಡ ಕಿರ್ಚಾಡ್ತಿದ್ದಂಥದ್ದು ಅದೆಲ್ಲ ಏನಿತ್ತು ಅದು ಕೂಡ ತಪ್ಪು ಅಂತ ಅನಿಸ್ತು. ಆಟ ಆಡ್ಬೇಕಾದ್ರೆ ಆ ಥರ ಡಿಸ್ಟರ್ಬ್ ಮಾಡೋಕೆ ಹೋಗ್ಬಾರ್ದು, ಏನೇನೋ ಒಬ್ಬೊಬ್ಬರು ಒಂದು ಕತೆ ಹೇಳೋರು ಮಾತಾಡೋರು, ಅದು ಕೂಡ ಸರಿ ಇಲ್ಲ ಅಂತ ಅನಿಸ್ತು. ಜೊತೆಗೆ ಇಲ್ಲಿ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ಇರುವಂಥ ಸ್ಪರ್ಧೆಗಳು ತುಂಬ ತಪ್ಪು ಮಾಡ್ತಿದ್ದಾರೆ ಅಂತ ಅನ್ಸುತ್ತೆ. ಆ ಬಾಲ್ಗಳನ್ನು ತಗೊಂಡು ಕೊಡುವಂಥದ್ದಾಗ್ಬೋದು, ಈ ವಿಷಯಗಳಲ್ಲೆಲ್ಲ ಏನಿದೆ ಅದೆಲ್ಲ ತಪ್ಪುಗಳಾಗ್ತಾ ಇದೆ ಅಂತ ಅನ್ಸುತ್ತೆ. ಬರೀ ಒಂದೇ ವಿಷಯ ಅಲ್ಲ, ಈ ವಾರದಲ್ಲಿ ನೋಡ್ಕೊಂಡ್ಬಂದ್ರೆ ತುಂಬ ಎಡವಟ್ಗಳಾಗಿದೆ. ಬಟ್ ಇಲ್ಲಿ ಏನಪ್ಪ ಅಂದರೆ, ರೂಲ್ಸ್ಗಳನ್ನ ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ಈ ಸ್ಪರ್ಧೆಗಳು ಅರ್ಥ ಮಾಡ್ಕೋತಿಲ್ಲ, ತಪ್ಪು ಮಾಡ್ತಾರೆ ಅನ್ನೋದು ಕ್ಲಿಯರಾಗಿ ಗೊತ್ತಾಗ್ತದೆ. ನೋಡೋಣ, ಆದಷ್ಟು ಬೇಗ ಅರ್ಥ ಮಾಡ್ಕೊಂಡ್ರೆ ಒಳ್ಳೇದು ಅಂತ ಅನ್ಸುತ್ತೆ. ಆ್ಯಂಡ್ ಇಲ್ಲಿ ನಮ್ಮ ರಘುವಣ್ಣ ಗೆದ್ದಾಗ ಹಗ್ ಮಾಡಿದಂಥ ರೀತಿ ರಕ್ಷಿತಾ ಮತ್ತು ಗಿಲ್ಲಿ ಎಷ್ಟು ಜೆನ್ಯೂನ್ ಆಗಿದ್ದಾರೆ, ಅವ್ರ ರಿಲೇಷನ್ಶಿಪ್ ಮತ್ತು ಅವ್ರ ಫ್ರೆಂಡ್ಶಿಪ್ ಎಲ್ಲ ಎಷ್ಟು ಚೆನ್ನಾಗಿದೆ ಅನ್ನೋದು ಗೊತ್ತಾಗ್ತದೆ. ಇದೇ ರೀತಿ ಇರಲಿ, ಯಾರದೇ ಕಣ್ಣು ಬೀಳ್ದಂತ ಇರಲಿ ಅಪ್ಪ ಅಷ್ಟೇ ಹೇಳುವಂಥದ್ದು. ಆ್ಯಂಡ್ ಇಲ್ಲಿ ಏನಪ್ಪ ಅಂದರೆ ಇನ್ನೊಂದು ವಿಷಯ, ಆ ರಘುವಣ್ಣ ಬಂದಾಗ ಲಾಸ್ಟ್ಗೆ ಇವ್ರು ಮೂರು ಜನ ಅಷ್ಟೇ ಇರ್ತಾರೆ ಕ್ಯಾಪ್ಟನ್ ರೂಮ್ಗೆ ಹೋಗ್ಬೇಕಾದ್ರೆ. ಅಲ್ಲಿ ಬೇರೆಯವ್ರು ಯಾರು ಕೂಡ ಬರೋದಿಲ್ಲ. ಇದನ್ನ ನೋಡಿದಾಗ ಸ್ವಲ್ಪ ಬೇಜಾರಾಯಿತು, ಬರಬೇಕಾಗಿತ್ತು ಅಂತ ಅನಿಸ್ತು. ಬಿಡು, ಆಲ್ರೆಡಿ ಕ್ಯಾಪ್ಟನ್ ಆಗಿದ್ದಲ್ಲ ಅಂತ ಅನ್ಕೊಂಡೇನೋ ಇದ್ರೇನೋ ಗೊತ್ತಿಲ್ಲ. ಇದ್ರ ಜೊತೆಗೆ ಲಾಸ್ಟ್ ಆ್ಯಡ್ ಆಗೋದು ಏನಪ್ಪ, ಸುದೀಪ್ ಬಂದು ಒಂದು ಸ್ವಲ್ಪ ವಿಷಯದಲ್ಲಿ ಹೊಡಿತಾರೆ ಅಷ್ಟೇ. ಗಿಲ್ಲಿದು ಒಂದಿಷ್ಟು ತಲಹರಟೆ ತಮಾಷೆಗಳಿರುತ್ತೆ ಅಲ್ಲಿ, ಫನ್ ಆಗಿತ್ತು, ಚೆನ್ನಾಗಿತ್ತು ಅದೆಲ್ಲ ಅನ್ಕೋಬೋದು. ಬಟ್ ಏನಪ್ಪ ಅಂದರೆ, ರಕ್ಷಿತ್ ಅವ್ರು ಇಷ್ಟೆಲ್ಲ ಖುಷಿ ಪಡೋದು ನೋಡ್ಬಿಟ್ಟು ಅಲ್ಲಿ ಕೂತ್ಕೊಂಡು ಯಾರು ಅಂತಾರೆ ಇವ್ರಿದ್ದಾರೆ ನೋಡಿ, ಅಶ್ವಿನಿ ಗೌಡವರು, ನೋಡಿ ಈಗ ಅವಳೇ ಹೆಸರು ತಗೊಂಡ್ಲು, ಇವಾಗ ಈ ಥರ ಮಾಡ್ತಿದ್ದಾಳೆ ಅಂತ. ಬಟ್ ಅದು ಬೇರೆ ಕತೆ ಇದೆ, ಯಾಕೆ ರಕ್ಷಿತಾ ನೇಮ್ ತಗೊಂಡ್ರು ಏನು ಕತೆ ಅದನ್ನು ನಾನು ನಿಮ್ಗೆ ಮುಂದೆ ಎಕ್ಸ್ಪ್ಲೈನ್ ಮಾಡ್ತೀನಿ, ಓಕೆನಾ. ಬಟ್ ಇವ್ರು ಮಾತಾಡಿದ ಅರ್ಥ ಏನಂದರೆ, ಈ ಥರ ಮಾಡಿದ್ರಲ್ಲ, ಈ ಥರ ಹೆಸರು ತಗೊಂಡ್ರೆ ಇವಾಗ ಅವರೇ ಕ್ಯಾಪ್ಟನ್ ಆಗಿರೋದಕ್ಕೆ ಖುಷಿ ಪಡ್ತಾರೆ ನೋಡು ಅನ್ನೋ ರೀತಿ ಮಾತಾಡಿದ್ದಾರೆ. ಸೊ ಅದರಲ್ಲೂ ಕೂಡ ಅರ್ಥ ಇದೆ. ಅದನ್ನ ಡೀಟೇಲ್ ಆಗಿ ಇನ್ನೂ ಮುಂದೆ ಯಾಕೆ ಯಾಕೆ ಏನು ಕತೆ ಅಂತ ಮಾತಾಡೋಣ, ಓಕೆನಾ. ಆ್ಯಂಡ್ ಇದೆಲ್ಲ ಆದಮೇಲೆ ಒಂದು ಡಿಸ್ಕಷನ್ ಆಗ್ತಿರುತ್ತೆ, ಒಂದು ಲವ್ ಟ್ರ್ಯಾಕ್ ಓಪನ್ ಮಾಡುವಂಥದ್ದು. ಇಲ್ಲಿ ರಾಶಿಕ್ ಅವರ ಲವ್ ಟ್ರ್ಯಾಕ್ ಅನ್ನೋದನ್ನ ತುಂಬ ಚೆನ್ನಾಗಿ ಇಟ್ಕೊಬಿಟ್ಟಿದ್ದಾರೆ ಅಂತ ಅನ್ಸುತ್ತೆ. ಆ್ಯಂಡ್ ರಿಷಿ ಅವ್ರಿಗೆ ಲವ್ ಟ್ರ್ಯಾಕ್ ಓಪನ್ ಮಾಡೋದು ಕೇಳ್ತಾ ಇರ್ತಾರೆ. ಸೊ ಇದೆಲ್ಲ ಒಂದು ಆಲ್ರೆಡಿ ಸ್ಟ್ರಾಟಜಿ ಕೂಡ ಆಗಿರ್ಬೋದು. ಇಲ್ಲಿ ಬಿಗ್ ಬಾಸ್ ಮಾಡುವಂಥ ಸ್ಪರ್ಧೆಗಳದ್ದು ಕಾಣಿಸ್ಕೋತೀವಿ ಅಥವಾ ಹೈಲೈಟ್ ಆಗ್ತೀವಿ ಆ್ಯಂಡ್ ಉಳಿಸ್ಕೋತಾರೆ, ಇದೆಲ್ಲ ಲೆಕ್ಕಾಚಾರಗಳಿದೆ ಅಂತ ಅನ್ಸುತ್ತೆ. ಅದು ಫನ್ನಾಗಿ ಮಾತಾಡ್ತಿದ್ರು ಕೂಡ ಸೀರಿಯಸ್ ವಿಷಯ, ಅದು ತಪ್ಪು ಮಾಡ್ತಿದ್ದಾರೆ ಅಂತ ಅನ್ಸುತ್ತೆ. ಇದಾದ ಮೇಲೆ ನಾನು ಒಂದು ವಿಷಯ ಹೇಳಿದ್ದೆ, RakshithaShetty ಅವ್ರದ್ದು ವಿಷಯ ಹೇಗೆ ಅಂದರೆ, ಅವ್ರು ಮ್ಯಾನಿಪುಲೇಟ್ ಆಗುವಂಥ ವ್ಯಕ್ತಿ ಅಲ್ಲ, ಅಥವಾ ಬೇರೆಯವ್ರ ಮೇಲಿಂದ ಇನ್ಫ್ಲುಯೆನ್ಸ್ ಆಗುವಂಥ ವ್ಯಕ್ತಿನೂ ಅಲ್ಲ. ಅವರು ಇದನ್ನ ಮಾತು ಕೇಳ್ತಾರೆ, ಆ ಕ್ಷಣಕ್ಕೆ ಅವ್ರು ಏನು ಅನ್ಸುತ್ತೆ ಅದನ್ನ ಮಾಡ್ತಾರೆ. ಇಲ್ಲಿಂದ ಜಾಸ್ತಿ ತಲೆ ಕೆಡಿಸ್ಕೊಂಡು ಯೋಚನೆ ಮಾಡಿ ಬೇರೆ ಥರ ಎಲ್ಲ ಕ್ಯಾಲ್ಕುಲೇಟ್ ಮಾಡಿ ಒಬ್ಬನ ಆಚೆ ಕಳಿಸುವಂಥ ಪ್ರಯತ್ನ ಕೂಡ ಆ ಹುಡುಗಿ ಮಾಡಲ್ಲ. ಆ ಹುಡುಗಿಗೆ ಇದ್ದಂಥದ್ದು ಒಂದೇ ಒಂದು ಉದ್ದೇಶ ಏನಪ್ಪ ಅಂದರೆ ಅಭಿಯವ್ರನ್ನ ಸೇವ್ ಮಾಡ್ಕೋಬೇಕು. ಆ್ಯಂಡ್ ಯಾಕೆ ರಘು ಅಣ್ಣನ ಸೇವ್ ನಾಮಿನೇಟ್ ಮಾಡ್ತಾರೆ ಅಂದರೆ, ರಘು ಅಣ್ಣಂಗೆ ಕಿಚ್ಚನ ಚಪ್ಪಾಳೆ ಸಿಕ್ಕಿದೆ ಮತ್ತು ತುಂಬ ಚೆನ್ನಾಗಿ ಆಟ ಆಡ್ತಿದ್ದಾರೆ, ಅವ್ರು ಖಂಡಿತ ಉಳ್ಕೋತಾರೆ. ಆ್ಯಂಡ್ ನಾನು ಬೇರೆಯವ್ರ ನೇಮ್ನ ತಗೊಬಿಟ್ಟು ಅವ್ರು ಹುಟ್ಟೋಗ್ಬಿಟ್ರೆ ಕಷ್ಟ, ಬಟ್ ರಘು ಅಣ್ಣ ನಾನು ಹೋಗೋದೇ ಇಲ್ಲ ಅಂತ ನನಗೆ ಗೊತ್ತಿದೆ, ಹಾಗಾಗಿ ಅವ್ರ ನೇಮ್ನ ತಗೊಂಡೆ ಅನ್ನೋ ಥರ ಅವ್ರ ಥಾಟ್ ಪ್ರೊಸೆಸ್ ಇರುವಂಥದ್ದು. ಸೊ ಅದನ್ನು ನಾನು ಅರ್ಥ ಮಾಡ್ಕೊಂಡೆ. ಬಟ್ ತುಂಬ ಜನ ಹೇಳ್ತಿದ್ದಂಥದ್ದು ಧ್ರುವಂತನ ಆಚೆ ಹಾಕೋಕ್ಕೆ, ಧ್ರುವಂತನ ಆಚೆ ಹಾಕೋಕ್ಕೆ ಅಂತ. ಅದು ನರೇಟಿವ್ ಕಂಪ್ಲೀಟ್ಲಿ ರಾಂಗ್ ಅಂತ ಹೇಳ್ತೀನಿ. ಅಲ್ಲಿ ಯಾರನ್ನೋ ಒಬ್ರನ್ನ ಆಚೆ ಹಾಕಬೇಕು ಅನ್ನೋ ಒಂದು ಕೆಟ್ಟ ಮನಸ್ಥಿತಿ ನಿಜವಾಗ್ಲೂ ರಕ್ಷಿತ್ ಅವ್ರಿಗಿಲ್ಲ. ಇದನ್ನ ತುಂಬ ಜನ ತಪ್ಪು ತಿಳ್ಕೊಂಡಿದ್ದಾರೆ. ಬಟ್ ಅವ್ರ ಉದ್ದೇಶ ಇದ್ದಿದ್ದಂಥದ್ದು ಅಭಿಯವ್ರನ್ನ ಸೇವ್ ಮಾಡಬೇಕು. ಇವ್ರನ್ನ ನಾಮಿನೇಟ್ ಯಾಕೆ ಮಾಡಿದ್ರು ಅಂದರೆ ವಿಷಯ ಇಷ್ಟೇ, ರಘುವಣ್ಣ ಯಾವುದೇ ಕಾರಣಕ್ಕೂ ಈ ವಾರ ಹೋಗಲ್ಲ ಅನ್ನೋದು ಗೊತ್ತಿದೆ, ಅವ್ರು ಸ್ಟ್ರಾಂಗ್ ಸ್ಪರ್ಧಿ ಅಂತ. ಇಷ್ಟೇ ಗೈಸ್ ಇರುವಂಥದ್ದು. ಅದು ಬಿಟ್ಟು ಬೇರೆ ಬೇರೆ ಉದ್ದೇಶ ಏನೋ ಅನ್ಕೋತಿದಾರಲ್ಲ, ಅದೆಲ್ಲ ತಪ್ಪಿದೆ. ಆದರೆ ಇವರ ಈ ಕೆಲಸ ಮಾಡಿರೋದ್ರಿಂದ ತುಂಬ ವಿಷಯಗಳು ಕ್ರಿಯೇಟ್ ಆಗಿದೆ. ಅದರಿಂದ ಬೇರೆ ಸ್ಪರ್ಧಿಗಳು ಬೇರೆ ಥರ ರಿಯಾಕ್ಟ್ ಮಾಡ್ತಿದ್ದಾರೆ. ಸೊ ಇದನ್ನ ಬೇರೆ ಥರ ಅರ್ಥ ಮಾಡಿಕೊಂಡು ಇಲ್ಲಿ ಇವರಿದ್ದಾರೆ ನೋಡಿ, ಯಾರು AshwiniGowda ಆ ರಿಯಾಕ್ಷನ್ ಕೊಟ್ಟರು. ಸೊ ಇಲ್ಲಿ ಇವ್ರು ಮಾಡಿದ್ರಿಂದನೇ ಆ ಥರ ರಿಯಾಕ್ಷನ್ ಬರೋಕ್ಕೆ ಕಾರಣ ಆಗಿದ್ದಂಥದ್ದು. ಇಲ್ಲಿ ಒಂದು ಸಿಚುವೇಶನ್ ಯಾವ ಥರ ಮಾಡಿಸುತ್ತೆ ನೋಡಿ, ಪರ್ಸ್ಪೆಕ್ಟಿವ್ ಅನ್ನೋದು ಯಾವ ಥರ ಇರುತ್ತೆ ನೋಡಿ. ಸೊ ನಂತರ ಯೋಚನೆ ಮಾಡ್ಬಿಟ್ಟಿದ್ರೆ AshwiniGowda ಕೂಡ ಅಥವಾ ಬೇರೆ ಸ್ಪರ್ಧಿಗಳು ರಕ್ಷಿತ್ ಅವ್ರ ಬಗ್ಗೆ ಬ್ಯಾಡ್ ಒಪಿನಿಯನ್ ಬರಲ್ಲ. ಬಟ್ ಇದನ್ನ ಬಿಟ್ಟು ಬೇರೆ ವಿಷಯಗಳಂತ ಬಂದಾಗ ಆ ದಿನದ ಬಂದಾಗ ಎಪಿಸೋಡ್ ರಿವ್ಯೂ ಮಾಡಿದ್ರೆ ಒಂದು ಚೆಕ್ ಮಾಡಿ ಅವ್ರು ಏನೇನು ತಪ್ಪು ಮಾಡಿದ್ರು, ಅಲ್ಲಿ ಟಾಸ್ಕ್ ವಿಷಯದಲ್ಲಿ ಏನು ತಪ್ಪು ಮಾಡಿದ್ರು, ಮತ್ತೆ ಒಪಿನಿಯನ್ ಅಂತ ಬಂದಾಗ ಅಲ್ಲಿ ಫಸ್ಟ್ ನೀವು ಹೇಳಿ ಆಮೇಲೆ ನಾನು ಹೆಸರು ಹೇಳ್ತೀನಿ ಅಂತ ಅಂದಿದ್ದಂಥದ್ದಾಗ್ಬೋದು. ಸೊ ಇವೆಲ್ಲ ಏನಿದೆ ಅದ್ರ ಬಗ್ಗೆ ಡೀಟೇಲ್ ಆಗಿ ಎಪಿಸೋಡ್ ರಿವ್ಯೂ ಮಾಡಿ ಮಾತಾಡಿದ್ದೀನಿ, ಅದನ್ನ ನೋಡಿ. ಆ್ಯಂಡ್ ಇದೆಲ್ಲ ಆದಮೇಲೆ ನೆಕ್ಸ್ಟ್ ಅಂತ ಬಂದಾಗ ಇಲ್ಲಿ ಯಾರು ಸ್ಪಂದನ ಮತ್ತು ಇವ್ರು ಮಾತಾಡ್ತಿರ್ತಾರೆ, ಯಾರು ಕಾವ್ಯ. ಆ್ಯಂಡ್ ಇವರಿಬ್ಬರ ಬಗ್ಗೆ ಕೂಡ ತುಂಬ ನೆಗೆಟಿವ್ ಬರ್ತದೆ. ಬಟ್ ನೀವು ಅರ್ಥ ಮಾಡ್ಕೋಬೇಕಾದ್ರೆ ಇವರ ಪರ್ಸ್ಪೆಕ್ಟಿವ್ ಏನು, ಯಾಕೆ ಈ ಥರ ಮಾತಾಡ್ತಿದ್ದಾರೆ ಅನ್ನೋದು, ಓಕೆನಾ. ಆ್ಯಕ್ಚುಲಿ ಒಂದು ವಿಷಯ ಏನಂದರೆ, ಸ್ಪಂದನ ಮತ್ತು ಕಾವ್ಯ ಮಾತಾಡ್ತಿರ್ಬೇಕಾದ್ರೆ ರಕ್ಷಿತ್ ಅವರು ಏಜ್ ಬಿಟ್ಕೊಟ್ಟಿರ್ಲಿಲ್ಲ ಸುದೀಪಣ್ಣ ಹೇಳ್ಬೇಕಾರೋ ಹೇಳೋವರೆಗೂ ಅನ್ನೋದು ಬರುತ್ತೆ. ಜೊತೆಗೆ ಚಿಕ್ಕ ಹುಡುಗಿ ಆಗಿರೋದ್ರಿಂದ ತಪ್ಪು ಮಾಡ್ಬಿಟ್ರೆ ಅಯ್ಯೋ ಬಿಡು ಚಿಕ್ಕ ಹುಡುಗಿ ಅಂತ ಅನ್ಸುತ್ತೆ. ಅದೇ ದೊಡ್ಡ ಏನಾದ್ರು ಸರಿ ಮಾಡಿದಾಗ ನೋಡಿ ಚಿಕ್ಕ ಏಜ್ಗೆ ಯಾವ ಥರ ಅಂತ ಬರುತ್ತೆ ಅಂತ. ಇದು ಅವ್ರ ಪರ್ಸ್ಪೆಕ್ಟಿವ್ ನೋಡಿದಾಗ ಹೌದಲ್ವಾ, ಅದೇ ಥರ ತಾನೇ ವರ್ಕ್ ಆಗುವಂಥದ್ದು ಆ ವಿಷಯಗಳು. ಸೊ ಆ ಪರ್ಸ್ಪೆಕ್ಟಿವ್ ಇಟ್ಕೊಂಡು ಮಾತಾಡಿದ್ರು. ಜೊತೆಗೆ ಇಲ್ಲಿ ಸ್ಪಂದನ ಹೇಳುವಂಥದ್ದು ಏನಪ್ಪ ಅಂದರೆ, ರಕ್ಷಿತ್ ಅವರು ಇಲ್ಲಿ ಏನೂ ಮಾಡ್ತಿಲ್ಲ ಸ್ಟ್ರಾಟಜಿ ಹಾಗೆ ಅಂತ ಹೇಳೋಕ್ಕಾಗಲ್ಲ, ಅವ್ರು ಸ್ಟ್ರಾಟಜಿ ಯೂಸ್ ಮಾಡ್ತಾ ಇದ್ದಾರೆ ಅನ್ನೋ ರೀತಿ ಮಾತಾಡ್ತಿದ್ದಾರೆ. ಈ ವೀಕ್ ಯಾಕೋ ಒಂಥರ ನಂಬೋಕ್ಕಾಗ್ಲಿಲ್ಲ ಅಂತ ಮೆನ್ಷನ್ ಮಾಡ್ತಾರೆ. ಇದರ್ಥ ರಕ್ಷಿತಾ ಕೆಟ್ಟೋಳು ಅಂತ ಅಲ್ಲ, ಈ ವಾರ ತಗೊಂಡಂಥ ನಿರ್ಧಾರಗಳೇನಿದೆ ಅದು ತುಂಬ ಜನಕ್ಕೆ ಶಾಕ್ ಆಯಿತು. ಆ್ಯಂಡ್ ಕಾವ್ಯ ಅವ್ರು ಹೇಳಿದವರು ಕೂಡ ರಕ್ಷಿತಾ ಅವ್ರು ಒಪ್ಕೋತಾರೆ. ಯಾವ ವಿಷಯಕ್ಕೆ ಅಂದರೆ, ಒಂದು ಲೈಕ್ ಏನಂತಾರೆ, ಆಚೆ ಹೋಗ್ಬೇಕಾಗಿರುವಂಥ ವಿಷಯ ಅಂತ ಬಂದಾಗ ಅಲ್ಲಿ ಯಾವ ಥರ ಕನ್ಸಿಡರ್ ಮಾಡಬೇಕಾಗುತ್ತೆ, ಮತ್ತೆ ನೀ ಇಲ್ಲಿ ಒಮ್ಮತಕ್ಕೆ ಒಂಥರ ಒಪ್ಕೋತೀಯ, ಇಲ್ಲಿ ಒಪ್ಕೊಳ್ಳಲ್ಲ. ಸೊ ಈ ಥರ ವಿಷಯಗಳಂತ ಬಂದಾಗ ಇಲ್ಲಿ ತಪ್ಪಾಗ್ತದೆ, ಇದು ಬೇರೆ ಥರ ಕಾಣಿಸುತ್ತೆ ಅಂತ ಹೇಳಿದಾಗ ಹೌದು ನನ್ನ ಕಡೆ ಇದು ಮಿಸ್ಟೇಕ್ ಆಯ್ತು ಅಂತ ಒಪ್ಕೋತಾರೆ. ಆ್ಯಂಡ್ ಜೆನ್ಯೂನಾಗಿ ಅಕ್ಸೆಪ್ಟ್ ಮಾಡ್ತಾರೆ ಅದನ್ನು ರಕ್ಷಿತಾ, ಓಕೆನಾ. ಆ್ಯಂಡ್ ಇಲ್ಲಿ ಕಾವ್ಯವರು ಕೂಡ ಅದನ್ನೇ ಹೇಳಿದ್ದಂಥದ್ದು. ಇಲ್ಲಿ ಮಾತಾಡ್ತಿರ್ಬೇಕಾದ್ರು ಕೂಡ ಅಲ್ಲಿ ಏನು ಒಂದು ಇನ್ಸಿಡೆಂಟ್ ನಡೀತು, ಆ ಇನ್ಸಿಡೆಂಟ್ ವಿಚಿತ್ರ ಅಂತ ಅನ್ಸಿರೋದ್ರಲ್ಲಿ ಅರ್ಥ ಇದೆ. ಈಗ ತುಂಬ ಜನಕ್ಕೆ ಹೊರಗಡೆ ನೋಡ್ತಿರ್ಬೇಕಾದ್ರೆ ನನಗೂ ಕೂಡ ಇಲ್ಲಿ ರಕ್ಷಿತಾ ಯಾಕೆ ರಘುವನ್ನ ಸೆಲೆಕ್ಟ್ ಮಾಡಿದ್ರು, ತಪ್ಪಲ್ವಾ? ಆ್ಯಂಡ್ ಅಭಿನ ಸೇವ್ ಮಾಡುವಂಥ ಪ್ರಯತ್ನ ಯಾಕೆ? ಸ್ಟ್ರಾಂಗ್ ಇರುವಂಥ ಸ್ಪರ್ಧಿಗಳನ್ನ ಸೇವ್ ಉಳಿಸ್ಕೊಳ್ಳೋ, ಇದು ಸ್ಟ್ರಾಂಗ್ ಇರುವಂಥ ಸ್ಪರ್ಧಿನ ಇಲ್ಲಿ ತಂದ್ಬಿಟ್ಟು ಧ್ರುವಂತ್ನ ಕಳಿಸುವಂಥ ಪ್ರಯತ್ನ ಅಂತ ಎಲ್ಲ ಎಷ್ಟೋ ಜನ ಹೇಳಿದ್ರು. ಬಟ್ ಆ ಥರ ಉದ್ದೇಶ ಇರಲಿಲ್ಲ, ಅಭಿ ಸೇವ್ ಮಾಡ್ಕೊಳ್ಳೋಂಥ ಉದ್ದೇಶ ಇತ್ತು. ಬಟ್ ಅಭಿ ಏನು ಮಾಡ್ತಿಲ್ಲ ಅಂದಮೇಲೆ ಅಲ್ಲಿ ಅಷ್ಟು ಜನ ಹೆಸರು ಹೇಳ್ತಿರ್ಬೇಕಾದ್ರೆ ಸೊ ಕಳಿಸ್ಬೇಕಾಗಿತ್ತಲ್ವಾ? ಆ್ಯಂಡ್ ವೀಕ್ ಇರೋರೇ ಹೋಗ್ಬೇಕಾಗುತ್ತೆ ಅನ್ನೋ ಒಂದು ಥಾಟ್ ಪ್ರೊಸೆಸ್ ಕೂಡ ಬರುತ್ತೆ ಇಲ್ಲಿ, ಓಕೆನಾ? ಆ್ಯಂಡ್ ಇಲ್ಲಿ ಏನಪ್ಪ ವಿಷಯ ಅಂದರೆ, ಇದೆಲ್ಲ ಒಂದು ಏನು ಸೀನ್ ಕ್ರಿಯೇಟ್ ಆಯಿತು, ಆ ಸೀನ್ ಕ್ರಿಯೇಟ್ ಆಗಿರೋ ಒಂದು ಕಾರಣದಿಂದ ಇಷ್ಟು ಜನಕ್ಕೆ ಒಂದು ಬೇರೆ ಥರ ಒಪಿನಿಯನ್ ಬಂದಿದೆ. ಅದಕ್ಕೆ ಕಾರಣ ಆಗಿದ್ದಂಥದ್ದು ರಕ್ಷಿತ್ ಅವರು. ಬಟ್ ರಕ್ಷಿತ್ ಅವ್ರ ಉದ್ದೇಶ ಏನು, ಅವ್ರ ಥಾಟ್ ಪ್ರೊಸೆಸ್ ಏನಪ್ಪ ಅಂದರೆ ಅಭಿನ ಸೇವ್ ಮಾಡಬೇಕು ಅನ್ನೋ ಒಂದೇ ಉದ್ದೇಶ. ಇವ್ರನ್ನ ಯಾಕೆ ನಾಮಿನೇಟ್ ಮಾಡ್ರು ಅಂದರೆ ಇಲ್ಲಿ ಕರ್ಸ್ಕೊಬಂದ್ರು ಅಂದರೆ ರಘುವಣ್ಣನ ನಾಮಿನೇಟ್ ಮಾಡೋದಕ್ಕೆ ಅವ್ರಿಗೆ ಹೋಗೋದಿಲ್ಲ ಅನ್ನೋದು ಗೊತ್ತಿತ್ತು ಅವ್ರಿಗೆ. ಸೊ ಇಷ್ಟೇ, ಅದನ್ನ ಬಿಟ್ಟು ಬೇರೆ ಬೇರೆ ಯಾವ ಥರ ನರೇಟಿವ್ ಸೆಟ್ ಮಾಡ್ತಿದ್ದಾರೆ ಅದೆಲ್ಲ ರಾಂಗ್ ಇದೆ. ಬಟ್ ಇದನ್ನ ನೋಡಿದಂಥವ್ರಿಗೆ ಬೇರೆ ಬೇರೆ ಒಪಿನಿಯನ್ ಹುಟ್ಟಿದೆ, ಅದು ಪಾಸಿಟಿವ್ ಆಗಿ ಉಟ್ಕೊಳ್ಳುತ್ತೆ, ನೆಗೆಟಿವ್ ಕೂಡ ಉಟ್ಕೊಳ್ಳುತ್ತೆ. ಅದಕ್ಕೆ ಕಾರಣ ಅವ್ರು ಮಾಡಿದಂಥ ಒಂದು ಇನ್ಸಿಡೆಂಟ್. ಸೊ ಇಷ್ಟೇ, ಇದು ಅರ್ಥ ಆಗಿದೆ ಅಂತ ಅನ್ಕೋತೀನಿ. ಆ್ಯಂಡ್ ಇದೆಲ್ಲ ಆದಮೇಲೆ ತಿರ್ಗಾ ಇಲ್ಲಿ ಒಂದು ಕಳಪೆ ಡಿಸ್ಕಷನ್ ಆಗುತ್ತೆ ಜಾನ್ವಿ, ರಿಷಾ ಮತ್ತು ಧ್ರುವಂತ್ ಮತ್ತು ಸುದಿ. ಸೊ ಇಲ್ಲಿ ಒಂದು ಏನಪ್ಪ ಅಂದರೆ ಜಾನ್ವಿ ಅವರು ಮತ್ತು AshwiniGowda ಅವರು ಮೊದಲು ರಕ್ಷಿತ್ ಅವ್ರಿಗೆ ಇಲ್ಲ ರಾಶಿಕ್ ಅವ್ರಿಗೆ ಕೊಡುವಂಥ ಇದ್ರಲ್ಲಿರ್ತಾರೆ ಒಂದು ಥಾಟಲ್ಲಿ. ಅದ್ರದ್ದು ವಿಡಿಯೋ ನಿಮಗೆ ಕ್ಲಿಪ್ನ ನನ್ನ ಟೆಲಿಗ್ರಾಮ್ ಚಾನಲ್, ವಾಟ್ಸಪ್ ಚಾನಲ್ ಎಲ್ಲದರಲ್ಲೂ ಹಾಕಿದ್ದೀನಿ, ಚೆಕ್ ಮಾಡಿ. ಇನ್ಸ್ಟಾಗ್ರಾಮ್ ಚಾನಲ್ ಕೂಡ ಇದೆ. ಬಟ್ ಏನಪ್ಪ ಅಂದರೆ ಇಲ್ಲಿ ಒಂದು ಇನ್ಫ್ಲೂಯೆನ್ಸ್ ಮಾಡ್ತಾರೆ ಧ್ರುವಂತ್ ಮತ್ತು ಸುದಿ. ಇಲ್ಲಿ ಏನಪ್ಪ ಅಂದರೆ ಇವ್ರಿಗೆ ಮಾಡೋಣ ಕೊಡಬೇಕು ಅಂತ ಅನ್ಕೊಂಡಿದ್ದೀವಿ, ಸೊ ಅಲ್ಲಿ ಕೊಡೋಣ ಅನ್ನೋ ರೀತಿ ಮಾತಾಡ್ತಾರೆ, ಓಕೆನಾ? ಸೊ ಅಲ್ಲೇ ಇನ್ಫ್ಲೂಯೆನ್ಸ್ ಮಾಡಿಬಿಟ್ರು, ಓಕೆನಾ? ಆ್ಯಕ್ಚುಲಿ ನನಗೆ ಒಂದು ಬೇಜಾರಾಗ್ತಿರೋದೇನೆಂದರೆ ಇಲ್ಲಿ ಡಿಸ್ಕಷನ್ ಆಗಬಾರ್ದು ಇದ್ರ ಬಗ್ಗೆ, ಬಟ್ ಆದರೂ ಕೂಡ ಡಿಸ್ಕಷನ್ ಆಗ್ತದೆ ಇದ್ರ ಬಗ್ಗೆ. ಸುದೀಪಣ್ಣ ಕ್ಲಾಸ್ ತಗೋಬೇಕಾಗತ್ತೆ. ಆ್ಯಂಡ್ ಇದೆಲ್ಲ ಆದಮೇಲೆ ಇಲ್ಲಿ ಸ್ಪಂದನ ಮತ್ತು ಯಾರಂತಾರೆ, ಸ್ಪಂದನ, ಇವರು ಜಾನ್ವಿ, ಅಶ್ವಿನಿ ಆ್ಯಂಡ್ ಜೊತೆಗೆ ಇವರು ರಿಷಾ, ಇಷ್ಟು ಜನ ಕೂಡ ಮಾತಾಡ್ತಿರ್ತಾರೆ. ಆ್ಯಂಡ್ ಇಲ್ಲಿ ನೋಡಿ ಸೇಮ್ ಡಿಸ್ಕಷನ್, ಯಾಕೆ ಒಂದು ಡಿಸಿಷನ್ ತಗೊಳ್ಳೋಂಥ ತುಂಬ ಇಂಪಾರ್ಟೆಂಟ್ ಆಗುತ್ತೆ ಮೆಚೂರ್ ಆಗಿರುವಂಥದ್ದು ಇದಕ್ಕೇನೆ. ನಾವು ತಗೊಳ್ಳುವಂಥ ನಿರ್ಧಾರಗಳು ಬೇರೆ ಥರ ಕಂಡುಬಿಟ್ರೆ, ಈಗ ಜೊತೆಲಿ ಇತ್ಕೊಂಡು ರಘುವಣ್ಣನೇ ನಾಮಿನೇಟ್ ಮಾಡ್ರು ಅಂತ ಕೂಡ ತುಂಬ ಜನ ನೆಗೆಟಿವ್ ಆಗಿ ಯೋಚನೆ ಮಾಡಿಲ್ವಾ? ಅದೇ ರೀತಿ ಇಲ್ಲೂ ಕೂಡ ಒಂದು ಪರ್ಸ್ಪೆಕ್ಟಿವ್ ಉಟ್ಕೊಂಡಿದೆ. ಅದು ಪರ್ಸ್ಪೆಕ್ಟಿವ್ ಉಟ್ಕೊಳ್ಳೋಕೆ ಕಾರಣ ರಕ್ಷಿತ್ ಅವರು. ನಾನು ಹೇಳೋದು ಅರ್ಥ ಆಗ್ತಿದೆ ಅನ್ಕೋತೀನಿ. ಆ್ಯಂಡ್ ಇಲ್ಲಿ ಅದ್ರ ಬಗ್ಗೆ ಡಿಸ್ಕಷನ್ ಆಗುತ್ತೆ, ರಘುನ ಯಾಕೆ ತಗೊಂಡ್ಲು ಅಂತಾನೆ ಗೊತ್ತಿಲ್ಲ ರಕ್ಷಿತಾ ಬಗ್ಗೆ ಮಾತಾಡುವಂಥದ್ದು. ಸೊ ಇದೇ ಒಂದು ಪ್ರಾಬ್ಲಮ್ ಆಗಿದ್ದಂಥದ್ದು ಎಲ್ಲರಿಗೂ ಕೂಡ. ಬಟ್ ವಿಷಯ ಏನಂದ್ರೆ ಅಭಿನಯ ಸೇವ್ ಮಾಡಬೇಕು ಅನ್ನೋದಿತ್ತು. ಅಭಿನಯ ಸೇವ್ ಮಾಡಬೇಕು ಅಂದಾಗ ಅಲ್ಲಿ ಬೇರೆ ಯಾರು ವೀಕ್ ಆಗಿರುವಂಥ ಸ್ಪರ್ಧಿಗಳನ್ನ ತಗೊಬಂದ್ಬಿಟ್ರೆ ಅಥವಾ ಇಲ್ಲಿ ಇದು ಮಾಡ್ಬಿಟ್ರೆ, ಅಲ್ಲಿ ರಘು ಅಣ್ಣ ಏನಿದ್ದಾರೆ ಅವ್ರು ತಗೊಬಂದ್ರೆ ಏನು ಪ್ರಾಬ್ಲಮ್ ಇಲ್ಲ. ಬಟ್ ಆ ಕಡೆ ಟೀಮಿಂದ ಯಾರು ಸ್ವಲ್ಪ ವೀಕ್ ಇದ್ದವರು ಅಂತ ಅನ್ಕೊಳ್ಳೋಣ, ಓಕೆನಾ? ಅಂದ್ರೆ ಈ ವಾರ ಹೋಗೋಂಥ ಚಾನ್ಸ್ಗಳಿದ್ರು ಇರೋರು ಅಂತ ಅನ್ಕೊಳ್ಳೋಣ, ಮೇ ಬಿ ಇವರು ಹೋಗ್ಬಿಡ್ಬೋದು ಅಂತ ಥಾಟ್ ಬರೋಂಥ ವ್ಯಕ್ತಿಗಳಿದ್ರು ಅಂದಾಗ ಅವ್ರನ್ನೆಲ್ಲ ಇಲ್ಲಿಗೆ ನಾಮಿನೇಟ್ ಮಾಡಿದ್ರೆ ಖಂಡಿತವಾಗ್ಲೂ ಇವರು ಅವರು ಹೋಗೋಂಥ ಚಾನ್ಸ್ಗಳು ಬರುತ್ತೆ. ಆ ಥರ ಚಾನ್ಸ್ಗಳು ಬಂದಾಗ ಅದು ಯಾರಿಂದ ಹೋಯ್ತು ಅಂತ ಬರುತ್ತೆ ಹೇಳಿ, ರಕ್ಷಿತ್ ಅವ್ರ ಕಡೆಯಿಂದ ಬರುತ್ತೆ ಅಲ್ವಾ? ಸೊ ಹಾಗಾಗಿ ರಕ್ಷಿತ್ ಅವರು ತಗೊಳ್ಳಬೇಕಾದ್ರೆ ಒಂದು ಸ್ಟ್ರಾಂಗ್ ಸ್ಪರ್ಧಿನ ತಗೊಂಡಿದ್ದಾರೆ ಅಷ್ಟೇನೆ. ಅದನ್ನ ಬೇರೆ ಬೇರೆ ಥರ ಥಿಂಕ್ ಮಾಡೋ ರೀತಿ ಮೇಲೆ ಹೋಗುತ್ತೆ, ಬೇರೆ ಬೇರೆ ಥರ ಥಿಂಕ್ ಮಾಡಿದ್ರು, ಅದಕ್ಕೆ ಕಾರಣ ಆಗಿದ್ದು ಕೂಡ ರಕ್ಷಿತ್ ಅವರ ಒಂದು ಡಿಸಿಷನ್ನೇ. ಬಟ್ ಇದು ನೋಡಿ ಒಂದು ಡಿಸಿಷನ್ನು ಎಷ್ಟೆಲ್ಲ ಪರ್ಸ್ಪೆಕ್ಟಿವ್ನ ಕ್ರಿಯೇಟ್ ಮಾಡ್ತಿದೆ, ಓಕೆನಾ? ಆ್ಯಂಡ್ ಇದೆಲ್ಲ ಆದಮೇಲೆ ನಮ್ಮ ಗಿಲ್ಲಿ ಅವರು ಕೂಡ ತುಂಬ ತಮಾಷೆ ಮಾಡ್ತಿರ್ತಾರೆ ರಘು ಅಣ್ಣನ ಜೊತೆ. ಆ್ಯಂಡ್ ಹೇಗೆ ಅನ್ಸುತ್ತೆ ಗೈಸ್ ರಘು ಅಣ್ಣ ಮತ್ತು ಗಿಲ್ಲಿ ಅವರ ಕಾಂಬೋ ನೆಕ್ಸ್ಟ್ ಲೆವೆಲ್ ಅನ್ಸುತ್ತೆ. ತಮಾಷೆ ತರಲೆಗಳು ತುಂಬ ಚೆನ್ನಾಗಿತ್ತು. ಆ್ಯಂಡ್ ಜೊತೆಗೆ ಇವರಿಬ್ಬರ ಒಂದು ಅಂಡರ್ಸ್ಟ್ಯಾಂಡಿಂಗ್ ಕೂಡ ತುಂಬ ಚೆನ್ನಾಗಿದೆ. ಹಿಂಗೆ ಮುಂದುವರಿಲಿ. ಗಿಲ್ಲಿ ಕೂಡ ಮನೆ ಕೆಲಸದ ಬಗ್ಗೆ ಕೂಡ ಒಂದಿಷ್ಟು ತರಲೆ ತಮಾಷೆಗಳು ಮಾಡ್ತಾ ಇರ್ತಾರೆ. ಇದಾದ್ಮೇಲೆ ಒಂದು ಫನ್ ಟಾಸ್ಕ್ ಕೊಡ್ತಾರೆ ಸ್ಪಾನ್ಸರ್ಶಿಪ್ದು, ಅದರಲ್ಲಿ ಗಿಲ್ಲಿ ಅವ್ರ ಟೀಮ್ ಏನು ಗೆಲ್ಲುತ್ತೆ. ಚೆನ್ನಾಗಿತ್ತು ಗೇಮ್ ಕೂಡ, ಟಾಸ್ಕ್ ಚೆನ್ನಾಗಿ ಮಾಡಿದ್ರು ಎಲ್ಲರೂ ಕೂಡ. ಅಂಡ್ ಇದೆಲ್ಲ ಆದ್ಮೇಲೆ ಇನ್ನೊಂದು ಬರುತ್ತೆ ನೋಡಿ, ಈ ಒಂದು ವಿಷಯ ಎಷ್ಟೆಲ್ಲ ವಿಷಯಗಳನ್ನ ಕ್ರಿಯೇಟ್ ಮಾಡಿದೆ. ಅಂಡ್ ಜೊತೆಗೆ ಇನ್ನೊಂದು ಏನಪ್ಪಾ ಅಂದ್ರೆ ಇಲ್ಲಿ ರಾಶಿಕಾ ಮತ್ತೆ ರಿಷಾ ಇವರಿಬ್ರು ಕೂಡ ಮಾತಾಡ್ತಾ ಕೂತಿರ್ತಾರೆ. ಅಂಡ್ ಏನನ್ಸುತ್ತೆ ಗೈಸ್ ಇವರಿಬ್ರ ಬಗ್ಗೆ? ಆಕ್ಚುಲಿ ಇವರಿಬ್ರು ಕೂಡ ಮಾತಾಡಲ್ಲ ಅನ್ನೋ ರೀತಿ ಇದ್ರು, ಬಟ್ ಇವಾಗ ಮಾತಾಡ್ತಿದ್ದಾರೆ, ತಪ್ಪಲ್ಲ. ಬಟ್ ಮತ್ತೆ ನೀವು ನಿಮ್ಗಳ ಬಗ್ಗೆ ಬೇರೆ ಹತ್ರ ಹೋಗ್ಬಿಟ್ಟು ಚಾಡಿಗಳು ಹೇಳ್ಬೇಡಿ, ಬ್ಯಾಡ್ ಒಪಿನಿಯನ್ ರೀತಿ ಬರೋ ರೀತಿ ಮಾಡ್ಕೋಬೇಡಿ ಅಷ್ಟೇ. ಇಲ್ಲಿ ಇನ್ನೊಂದು ವಿಷಯ ಏನಪ್ಪ ರಿಷಾ ಅಂತದ್ದು, ರಕ್ಷಿತಾ ಒಪ್ಕೊಂಡಿದ್ಲು ಯಾರನ್ನಂದ್ರೆ ಅಭಿ ಹೆಸರು ತಗೊಳ್ಳೋದಕ್ಕೆ, ನೀನು ಬಂದು ಕುತ್ಕೊಂಡಲ್ಲ ಅವಾಗ ಅವಳು ಕೂಡ ತಿರುಗಿಬಿಡ್ಲು, ಅಂದ್ರೆ ಉಲ್ಟಾ ಹೊಡೆದ್ಲು ಅಂತ ಹೇಳ್ತಾರೆ. ಅಂದ್ರೆ ಕನ್ವಿನ್ಸ್ ಆಗಿದ್ರು. ಇವಾಗ ಹೇಳ್ತಿಲ್ಲ ಗೈಸ್, ಧ್ರುವಂತ್ ಮಾಡೋದಕ್ಕೆ ಪ್ಲಾನ್ ಮಾಡಿರೋ ಹಾಗೆ ಹೀಗೆ ಅನ್ಕೊಂಡು, ಇಲ್ಲ ಅಭಿ ಸೇವ್ ಮಾಡ್ಬೇಕು ಅನ್ನೋ ಒಂದೇ ಒಂದು ಉದ್ದೇಶ ಇದ್ದಂಥದ್ದು ರಕ್ಷಿತಾ ಅವ್ರದ್ದು. ಅದನ್ನ ಬಿಟ್ಟು ಬೇರೆ ಯಾವುದೇ ಕೆಟ್ಟ ಉದ್ದೇಶಗಳು ಇರಲಿಲ್ಲ. ಅದನ್ನ ಒಂದು ಅರ್ಥ ಮಾಡ್ಕೊಳ್ಳಿ. ಅದನ್ನೊಂದು ಅರ್ಥ ಮಾಡ್ಕೊಬಿಟ್ರೆ ಬೇರೆದೆಲ್ಲ ನಿಮ್ಗೆ ಕ್ಲಿಯರ್ ಆಗಿ ಅರ್ಥ ಆಗುತ್ತೆ, ಓಕೆನಾ? ಯಾಕೆ ಬೇರೆ ಬೇರೆ ಎಲ್ಲ ಬೇರೆ ಬೇರೆ ಪಾಯಿಂಟ್ಗಳು ಇಟ್ಕೊಂಡ್ರು ಅಂತ, ಓಕೆನಾ? ಅಂಡ್ ಇಲ್ಲಿ ನೀವು ಅಬ್ಸರ್ವ್ ಮಾಡಿದ್ರೆ ಈಗ ರಿಷಾ ಹೇಳಿದ ಮಾತನ್ನ ನೋಡಿದಾಗ ಇಲ್ಲಿ ಕ್ಲಿಯರ್ ಆಗಿ ಗೊತ್ತಾಗುತ್ತೆ ಧ್ರುವಂತದ್ದು ಏನೋ ಒಂದು ನೆರೇಟಿವ್ ಸೆಟ್ ಮಾಡಿದ್ರು ಜನ ಹೊರಗಡೆ, ಅದು ಸುಳ್ಳು ಅನ್ನೋದು ಗೊತ್ತಾಗುತ್ತೆ. ಜೊತೆಗೆ ಇಲ್ಲಿ ಅಭಿನ ಸೇವ್ ಮಾಡೋದು ಮಾತ್ರ ಉದ್ದೇಶ ಆಗಿತ್ತು, ಯಾರ್ದು ಅಂದ್ರೆ ಇವ್ರದ್ದು ಅಂತ ಗೊತ್ತಾಗ್ತದೆ, ರಕ್ಷಿತಾ ಅವ್ರದ್ದು, ಓಕೆನಾ? ಅಂಡ್ ಜೊತೆಗೆ ಇಲ್ಲಿ ಇನ್ನೊಂದು ವಿಷಯ ಏನಪ್ಪಾ ಅಂದ್ರೆ ರಿಷಾ ಮತ್ತೆ ರಾಶಿಕಾ ಅಂತ ಬಂದಾಗ ತುಂಬಾ ತಪ್ಪುಗಳನ್ನ ಮಾಡಿದ್ರು ಈ ವಾರ ಅಂತ ಅನ್ಸುತ್ತೆ. ಅದ್ರಲ್ಲೂ ಕೂಡ ರಾಶಿಕಾ ಏನು ಹೇಳ್ತೀರಾ ಗೈಸ್? ಆಕ್ಚುಲಿ ಬೇರೆಯವ್ರನ್ನ ಯಾರು ಉಡ್ಸೋಕ್ಕೋಸ್ಕರ ತಮ್ಮಟನೇ ಬಿಟ್ಕೊಬಿಟ್ರು ಅಂತ ಅನ್ಸುತ್ತೆ. ಅದು ವರ್ಸ್ಟ್ ಕೇಸ್ ಆಗಿತ್ತು. ಅಂಡ್ ಇದಾದ್ಮೇಲೆ ಇನ್ನೊಂದು ಮೇನ್ ಹೈಲೈಟ್ ವಿಷಯ ಆಗೋದಂಥದ್ದು ಏನಪ್ಪಾ ಅಂದ್ರೆ, ಮಲ್ಕೊಂಡು ಬೆಡ್ರೂಮಲ್ಲಿ ಮಲ್ಕೊಂಡಿರ್ಬೇಕಾದ್ರೆ ಅಲ್ಲಿ ಇವ್ರು ಇರ್ತಾರೆ, ಯಾರು, ಧ್ರುವಂತು ಮತ್ತೆ ಜಾನ್ವಿ ಮತ್ತೆ ಇವರು ಅವ್ರ ಹೆಸರು ಮಾಡ್ತಾ ಇದ್ದಂಗೆ ಅಶ್ವಿನಿ ಗೌಡ. ಸೊ ಇಷ್ಟ ಜನ ಇರ್ಬೇಕಾದ್ರೆ ಕಳಪೆ ಬಗ್ಗೆ ಯಾರು ಕಳಪೆನ ಯಾರು ಕೊಡ್ಬೇಕು ಅಂತ ಅನ್ಕೊಂಡಿದ್ದೀರಾ ಅಂತ ಕೂಡ ಕೇಳ್ತಾರೆ. ಇವಾಗ ಯಾರು ಕೊಡ್ಬೇಕು ಅಂತ ಅನ್ಕೊಂಡಿದ್ದೀರಾ ಅಂತ ಯಾಕೆ ಕೇಳ್ತಾ ಇದಾರೆ? ಇದು ತಪ್ಪೆ, ಓಕೆನಾ? ಅವ್ರು ಕೊಡಲ್ವಲ್ಲ ಅಂತ ಒಂದು ಬೇರೆ ಯೋಚನೆ ಮಾಡ್ತಿದ್ದಾರೆ. ಅಂದ್ರೆ ಇವಾಗ ನಾವ್ಯಾರು ಕೊಡ್ತೀವಿ ಮತ್ತೆ ಅವ್ರ್ಯಾರು ಕೊಡಲ್ಲ, ಇದನ್ನೆಲ್ಲ ಡಿಸ್ಕಷನ್ ಮಾಡ್ತಾ ಇದ್ದಾರೆ, ಓಕೆನಾ? ಇದನ್ನ ಇಟ್ಕೊಂಡು ಮೆಜಾರಿಟಿ ಬರಬೇಕು ಒಬ್ರಿಗೆ, ಆ ಥರ ಡಿಸ್ಕಷನ್ ಮಾಡ್ತಾ ಇದ್ದಾರೆ. ಈ ಡಿಸ್ಕಷನ್ ಕಂಪ್ಲೀಟ್ಲಿ ರಾಂಗ್, ಓಕೆನಾ? ರಕ್ಷಿತಾ ಮತ್ತೆ ರಾಶಿಕಾಗೆ ಕೊಟ್ಟರು ಅವ್ರು ಕೊಡಲ್ಲ ಅಂದ್ರೆ ನಾನು ಹೇಳಿದ್ನಲ್ಲ, ತುಂಬಾ ಜನ ನಂಬಿರಲಿಲ್ಲ ಇವ್ರು ಡಿಸ್ಕಷನ್ ಮಾಡಿದ್ದಾರೆ ಅಂತ. ಇಲ್ಲೂ ಬರುತ್ತೆ ಅದು, ರಕ್ಷಿತಾ ಮತ್ತೆ ರಾಶಿಕಾಗೆ ನಾವಿಲ್ಲಿ ಕೊಟ್ಟರು ಕೂಡ ಅಲ್ಲಿರೋರು ಕೊಡಲ್ಲ ಅನ್ನೋ ಪಾಯಿಂಟ್ ಬರುತ್ತೆ, ಓಕೆನಾ? ಯಾಕಂದ್ರೆ ಈ ಟೀಮ್ ಜೊತೆ ಅವ್ರಿಗೆ ಪ್ರಾಬ್ಲಮ್ ಆಗಿರ್ತದೆ, ಆ ಟೀಮ್ ಅವ್ರ ಜೊತೆ ಯಾವುದೇ ಪ್ರಾಬ್ಲಮ್ ಇರಲಿಲ್ಲ ಅವರಿಬ್ರು ಕೂಡ. ಸೊ ಮೆಜಾರಿಟಿ ಬರಲ್ಲ, ಮೆಜಾರಿಟಿ ಬರಲಿ ಅಂದ್ರೆ ಬೇರೆಯವ್ರಿಗೆ ಯಾರು ಕೊಟ್ಟಾಗ್ಬಿಡುತ್ತೆ ಕಳಪೆ. ಸೊ ಹಾಗಾಗಿ ನಾವೆಲ್ಲರೂ ಕೂಡ ಸೇರಿ ಕಳಪೆನ ಮೆಜಾರಿಟಿ ಬರೋ ರೀತಿ ಮಾಡಬೇಕು. ಜೊತೆಗೆ ನಾವು ಫಸ್ಟ್ ಒಬ್ಬರನ್ನ ಹೆಸರು ತಗೋಬೇಕಾಗುತ್ತೆ, ಅದ್ರ ತಕ್ಕಂತೆ ಹೊಟ್ಟೋಗುತ್ತೆ. ಸೊ ಯಾರನ್ನು ತಗೊಳ್ಳೋಣ ಈ ತರ ಪ್ಲಾನ್ ಮಾಡ್ತಿದ್ದಾರೆ. ಇದು ವರ್ಸ್ಟ್ ಕೇಸ್ ಅಂತ ಅನಿಸುತ್ತೆ. ಈ ತರ ಡಿಸ್ಕಷನ್ ಮಾಡಿ ಕೊಡೋಂಥದ್ದು ತುಂಬಾ ಅಂದ್ರೆ ತುಂಬಾ ತಪ್ಪಿದೆ. ಅಂಡ್ ಬೇರೆ ಕಡೆಯಿಂದ ಕೂಡ ಬೇರೆ ವಿಷಯಗಳು ಕೂಡ ಆಗ್ತಾ ಇದೆ. ಇದೆಲ್ಲವೂ ಕೂಡ ಇದೇ ರೀತಿ ಹೋಯ್ತು ಅಂದ್ರೆ ತುಂಬ ತಪ್ಪಾಗುತ್ತೆ. ಅಂಡ್ ಬೇಸಿಕ್ ರೂಲ್ಸ್ಗಳನ್ನೇ ಫಾಲೋ ಮಾಡ್ತಿಲ್ಲ. ಅಂಡ್ ನಾನು ಇಲ್ಲಿ ಇರುವಂಥ ಸ್ಪರ್ಧಿಗಳನ್ನ ಬ್ಲೇಮ್ ಮಾಡೋಕ್ಕಿಂತ ಮುಂಚೆ ಒಂದು ವಿಷಯ ಹೇಳಕ್ಕೆ ಇಷ್ಟಪಡ್ತೀನಿ. ಸುದೀಪಣ್ಣ ಹೋದ ವಾರ ನಿಜವಾಗ್ಲೂ ಸುದೀಪ್ ಅವ್ರಿಗೆ ಸರಿಯಾಗಿ ಕ್ಲಾಸ್ ತಗೊಂಡಿದ್ರೆ ಈ ತಪ್ಪಾಗ್ತಾ ಇರಲಿಲ್ಲ. ಸೊ ಹಾಗಾಗಿ ಸುದೀಪಣ್ಣ ಕ್ಲಾಸ್ ತಗೋಬೇಕಾಗಿತ್ತು ಅನ್ಸುತ್ತೆ. ಅಟ್ಲೀಸ್ಟ್ ಇವಾಗ ಸುದೀಪಣ್ಣ ಕ್ಲಾಸ್ ತಗೊಂಡ್ಮೇಲೆ ಮುಂದೆ ಇದೆಲ್ಲ ಬದಲಾಗುತ್ತೆ ಕಥೆಯಿಂದ ಕಾದ್ ನೋಡೋಣ. ಬಟ್ ಇಲ್ಲಿ ಕಳಪೆ ಅಂತ ಬಂದಾಗ ನನಗೆ ಮಾಳುವಣ್ಣಂಗೆ ಕಳಪೆ ಕೊಡ್ಲೇಬಾರ್ದು ಅಂತಲ್ಲ, ಅವ್ರಿಗೆ ಕೆಲವೊಂದು ರೀಸನ್ ಇತ್ತು, ಕೊಟ್ಟರು ಓಕೆ ಅಂತ ಅನ್ಸಿತ್ತು ನನಗೆ, ಓಕೆನಾ? ಯಾಕಂದ್ರೆ ಅವ್ರಿಗೆ ಅನ್ಸಿರ್ಬೋದು ಬಿಡುಗರು ಅಂತ ಅನ್ಕೊಳವೆ. ಆದ್ರೆ ಇವ್ರು ಡಿಸ್ಕಷನ್ ಮಾಡಿ ಏನು ಕೊಟ್ಟರು ಅದು ಕಂಪ್ಲೀಟ್ಲಿ ರಾಂಗ್. ಇವಾಗ ನಮಗೆ ಅವ್ರ ಡಿಸಿಷನ್ ಇಷ್ಟ ಆಗಲಿಲ್ಲ ಹಾಗೆ ಅಂತ ಅಂದ್ಬಿಟ್ಟು ಇವರೆಲ್ಲರೂ ಕೊಟ್ಟರು ನಂಗೆ ಬೇಜಾರಾಗ್ತಿರ್ಲಿಲ್ಲ. ಬಟ್ ಮಾಡುವಣ್ಣ ಆ ಥರ ಉದ್ದೇಶ ಇಟ್ಕೊಂಡು ಏನು ಕೊಟ್ಟಿಲ್ಲ, ಟಾರ್ಗೆಟ್ ಮಾಡ್ಬೇಕಂತ ಕೊಟ್ಟಿಲ್ಲ. ಅವ್ರಿಗೆ ಏನು ಅನಿಸ್ತು ಅದನ್ನು ಇಟ್ಕೊಂಡು ಕೊಟ್ಟರು ಅಷ್ಟೇ. ಅವ್ರಿಗೆ ಅನ್ಸಿದ್ದಂಗೆ ಅವ್ರು ಅರ್ಥ ಮಾಡ್ಕೊಂಡಂಗೆ ಅವ್ರಿಗೆ ಅನ್ಸಿದ್ನ ಆನೆಸ್ಟಾಗಿ ಕೊಟ್ಟಿದ್ದಾರೆ. ಯಾರಿಗೋ ಫೇವರ್ ಮಾಡಬೇಕು ಅಂತನೋ, ಅವರೊಬ್ಬ ಇನ್ನೊಬ್ಬರನ್ನ ಟಾರ್ಗೆಟ್ ಮಾಡಬೇಕು ಅಂತನೋ ಇದೆಲ್ಲ ಇಟ್ಕೊಂಡು ಮಾಡೋಣ ಮಾಡಿಲ್ಲ. ನಾವು ಆ ವ್ಯಕ್ತಿಯ ಒಂದು ಕ್ಯಾರೆಕ್ಟರ್ನ ಅರ್ಥ ಮಾಡ್ಕೊಂಡು ನಾವು ಜಡ್ಜ್ ಮಾಡಬೇಕಾಗುತ್ತೆ, ಓಕೆನಾ? ಬಟ್ ಏನಪ್ಪ ಅಂದರೆ ಇಲ್ಲಿ ಇವ್ರು ಮಾತಾಡ್ಕೊಂಡು ಟಾರ್ಗೆಟ್ ಮಾಡ್ಕೊಟ್ಟಿದ್ದಂಥದ್ದು ಸೀರಿಯಸ್ಲಿ ತಪ್ಪಿದೆ. ಆ್ಯಂಡ್ ಇದಾದ್ಮೇಲೆ ಕಳಪೆ ಮತ್ತು ಉತ್ತಮ ಅನ್ನೋದು ಶುರುವಾಗುತ್ತೆ. ಇಲ್ಲಿ ತುಂಬ ವಿಷಯಗಳಾಗುತ್ತೆ, ಓಕೆನಾ? ಇಲ್ಲಿ ಒಂದು ವಿಷಯ ಏನಪ್ಪ ಅಂದರೆ ಸ್ಪಂದನ್ ಅವ್ರ ಬಗ್ಗೆ ಕೂಡ ಒಂದಿಷ್ಟು ಪರ್ಸ್ಪೆಕ್ಟಿವ್ ಬರ್ತಾ ಇದೆ. ಬಟ್ ಅಲ್ಲಿ ಅರ್ಥ ಮಾಡ್ಕೋಬೇಕಾದ್ರೆ ಏನಂದ್ರೆ ತುಂಬಾ ಜನ ಅನ್ಕೊಂಡಿದ್ದಾರೆ ಈಗ ಅಶ್ವಿನಿ ಗೌಡ ಜೊತೆ ಸೇರ್ಕೊಬಿಟ್ರಲ್ಲ ಅದಕ್ಕೆ ಹಿಂಗೆ ಮಾಡ್ಬಿಟ್ಟಿದ್ದಾರೆ ಅಂತ ಡಿಸ್ಕಷನ್ ಮಾಡಿ. ಗೈಸ್ ಒಂದು ಅರ್ಥ ಮಾಡ್ಕೊಳ್ಳಿ, ಸ್ಪಂದನ ಮಾತ್ರ ಮಾಡುವಣ್ಣ ಕೊಟ್ಟಿಲ್ಲ ಕಳಪೆ ಅಂತ, ರಘುವಣ್ಣ ಕೊಡ್ತಾರೆ, ಧನುಷ್ ಅವ್ರು ಕೊಡ್ತಾರೆ, ಇದನ್ನು ನೀವು ಅರ್ಥ ಮಾಡ್ಕೋಬೇಕು. ಬಟ್ ಯಾವಾಗ ಅವ್ರ ಜೊತೆ ಸೇರ್ಕೊಬಿಟ್ಟು ಇವ್ರು ಕೊಟ್ಬಿಡ್ತಾರೆ ಅವಾಗ ಒಂದು ನರೇಟಿವ್ ಸೆಟ್ ಮಾಡ್ಬಿಡೋದು, ಏ ಸ್ಪಂದನ ಸೇರ್ಕೊಬಿಟ್ಲು, ಸ್ಪಂದನ ಜೊತೆ ಹೋಗಿರೋದಕ್ಕೆ ಇವ್ರು ಟಾರ್ಗೆಟ್ ಮಾಡ್ಕೊಟ್ರೆ ಅಂತಾರೆ, ಕೊಟ್ಟಿದ್ದಾರೆ ಅಂತ. ಇದು ಕಂಪ್ಲೀಟ್ಲಿ ಫೇಕ್ ಗೈಸ್, ಸುಳ್ಳು ನೀವು ಸುದ್ದಿಗಳನ್ನ ಹಬ್ಸೋದು ಬಿಡಿ, ಓಕೆನಾ? ಅಥವಾ ಫೇಕ್ ಆಗಿ ಒಂದು ನೆರೇಟಿವ್ ಸೆಟ್ ಮಾಡೋದನ್ನ ಬಿಡಿ. ವಿಷಯ ಇಷ್ಟೇ, ಅಲ್ಲಿ ಒಂದು ಅನ್ಸಿದೆ ಅವ್ರಿಗೆ ಇನ್ನೂ ಕ್ಯಾಪ್ಟನ್ ಆಗಿ ಮತ್ತೆ ಒಂದು ಕಂಟೆಸ್ಟೆಂಟ್ ಆಗಿ ಇನ್ನೂ ಬೆಟರ್ ಆಗಿ ಮಾಡ್ಬೋದಾಗಿತ್ತು ಅಂತ, ಅಷ್ಟೇ ವಿಷಯ. ಅದನ್ನ ಇಟ್ಕೊಂಡು ಕೊಟ್ಟಿದ್ದಾರೆ ಅಷ್ಟೇನೆ. ಅಂಡ್ ಜೊತೆಗೆ ಧನುಷ್ ಅವರು ಅಷ್ಟೇನೆ, ರೀಸನ್ನ ಕೊಡ್ಬೇಕಾದ್ರೆ ಒಂದು ಕರೆಕ್ಟಾಗಿ ರೀಸನ್ ಇಟ್ಕೊಂಡು ಕೊಡ್ಬೇಕಾಗತ್ತೆ. ಯಾರಿಗಾರ ಕೊಡಿ, ಆದ್ರೆ ರೀಸನ್ ಕೊಡ್ಬೇಕಾದ್ರೆ ಕರೆಕ್ಟಾಗಿ ಕೊಡಿ ಅನ್ನೋದು ಅವ್ರ ವಾದ ಆಗಿತ್ತಲ್ವಾ. ಅದೇ ರೀತಿ ಮಾಳುವಣ್ಣ ರಘುವರ್ನ ಸೈಟ್ ಮಾಡ್ತಾರೆ. ಸೊ ರಘುವರ್ಗೂ ಕೂಡ ಅನ್ಸಿರುತ್ತೆ, ಅವ್ರು ಕೂಡ ಹೆಸರು ಕೊಟ್ಟಿದ್ದಾರೆ. ಹಾಗಂತ ಇವರೆಲ್ಲರೂ ಕೂಡ ಅಶ್ವಿನಿ ಗೌಡ ಜೊತೆ ಸೇರ್ಕೊಂಡಿದ್ದಾರೆ ಅಂತ ಅರ್ಥ ಇಲ್ಲ. ಈ ತರ ಫೇಕ್ ಆಗಿ ಒಂದು ನೆರೇಟಿವ್ ಸೆಟ್ ಮಾಡೋದು ನಾವು ಬಿಡಬೇಕಾಗುತ್ತೆ. ಅಂಡ್ ಇಲ್ಲಿ ನಾವು ಅರ್ಥ ಮಾಡ್ಕೋಬೇಕಾದ್ರೆ ಏನಂದ್ರೆ ಅವ್ರು ಯಾಕೆ ತಗೊಂಡ್ರು, ಅದ್ರಿಂದ ಹಿಂದಿನ ಕಾರಣ ಏನಿರ್ಬೋದು, ಏನ್ ಕತೆ ಅಂತ. ಈಗ ಅಶ್ವಿನಿ ಗೌಡರ್ಗೆ ಉತ್ತಮ ಕೊಟ್ಟರು. ಈಗ ನಾನೇ ಹೇಳ್ತಿದ್ದೀನಿ, ತುಂಬಾ ಜನ ಹೇಳ್ತಿದ್ದಾರೆ ಅಶ್ವಿನಿ ಗೌಡ ಈ ವಾರ ಮೊದಲಕ್ಕಿಂತ ಬೆಟರ್ ಇದ್ದಾರೆ. ಸೊ ಅದು ಅಂದ್ರೆ ಅದ ಅರ್ಥ ತಪ್ಪು ಅಂತನಾ? ಇಲ್ವಲ್ಲ. ಅವ್ರು ಮಾಡುವಂತ ಒಂದು ಅಥವಾ ಈ ವಾರ ಏನ್ ಬದಲಾವಣೆ ಇದೆ, ಕೆಟ್ಟದ್ ಬಿಟ್ಬೇಡ, ಒಳ್ಳೇದು ಏನ್ ಬದಲಾವಣೆ ಇದೆ, ಅಥವಾ ಹೋದ ವಾರ ಕಂಪೇರ್ ಮಾಡ್ಕೊಂಡ್ರೆ ಈ ವಾರ ಬೆಟರ್ ಆಗಿದೆಯಾ, ಸೊ ಅದಕ್ಕೆ ಅಪ್ರಿಷಿಯೇಷನ್ ಅದು. ಸೊ ಇದೆಲ್ಲ ಒಳ್ಳೇದಲ್ವಾ? ಸೊ ಈ ತರ ಕೂಡ ನಾವು ಯೋಚನೆ ಮಾಡ್ಬೇಕಾಗುತ್ತೆ. ಬಟ್ ನಾವೇ ಹೇಗೆ ಯೋಚನೆ ಮಾಡ್ತೀವಿ ಅಂದ್ರೆ ನಮ್ಮ ಸ್ಪರ್ಧೆಗೆ ಮಾಡಿದ್ದೆಲ್ಲ ಸರಿ, ಬೇರೆ ಆಪೋಸಿಟ್ ಮಾಡಿದ್ದ ಸ್ಪರ್ಧೆ ಎಲ್ಲ ತಪ್ಪು, ಈ ತರ ಯೋಚನೆ ಮಾಡಕ್ ಹೋಗ್ತೀವಿ. ಇದು ಕಂಪ್ಲೀಟ್ಲಿ ರಾಂಗ್ ಗೈಸ್, ಇದನ್ನ ಬಿಡಿ, ಓಕೆನಾ? ಅಂಡ್ ಇದಾದ್ಮೇಲೆ ರಘುವಣ್ಣ ಕೂಡ ಉತ್ತಮ ಅಶ್ವಿನಿ ಅವ್ರ ಕೊಡೋಗೆ ಕೊಡುವಂಥದ್ದು. ಅಂಡ್ ಇದಾದ್ಮೇಲೆ ಇನ್ನೊಂದು ಮೇನ್ ವಿಷಯ ಏನಪ್ಪ ಅಂದ್ರೆ ಕಳಪೆ ಮತ್ತು ಉತ್ತಮ ಅಂತ ಬಂದಾಗ ಕಾವ್ಯದ ವಿಷಯ ಕೂಡ ಬರುತ್ತೆ. ಇಲ್ಲಿ ಒಂದು ವಿಷಯ ಅರ್ಥ ಮಾಡ್ಕೊಳ್ಳಿ ಗೈಸ್, ಕಾವ್ಯ ಯಾಕೆ ರಕ್ಷಿತ್ ಅವ್ರು ಕೊಟ್ರು ಅಂಡ್ ಜೊತೆಗೆ ಏನ್ ರೀಸನ್ ಕೊಟ್ರು ಅಂತ ನೋಡ್ಬೇಕಾಗುತ್ತೆ, ಓಕೆನಾ? ರೀಸನ್ ಕೊಡಕ್ಕೆ ಸಾರಿ ಕಳಪೆ ಕೊಡಕ್ಕೆ ರೀಸನ್ ಏನಪ್ಪಾ ಅಂದ್ರೆ ಒಂದು ಒಂಥರ ಒಪಿನಿಯನ್ ಇತ್ತು, ಅದು ಸ್ವಲ್ಪ ಕನ್ಫ್ಯೂಷನ್ ಆಗಿತ್ತು ಅಂತ ಹೇಳಿದ್ದಾರೆ. ನನಗೆ ಅವ್ರ ಬಗ್ಗೆ ಕನ್ಫ್ಯೂಷನ್ ಇದೆ ಅಂತ ಹೇಳುವಂಥದ್ದು, ಓಕೆನಾ? ಯಾಕೆ ಕನ್ಫ್ಯೂಷನ್ ಬರ್ತಾ ಇದೆ ಅಂದ್ರೆ ನಿಮ್ಗೆ ಅಲ್ಲಿ ಅವತ್ತು ಕಾವ್ಯವರು ರಕ್ಷಿತ್ ಅವ್ರ ಜೊತೆ ಮಾತಾಡ್ತಾರೆ ನೋಡಿದಿರಲ್ವಾ, ನೀನ್ ಇಲ್ಲಿ ಹಿಂಗ್ ಮಾಡ್ದೆ, ಇಲ್ಲಿ ಯಾಕೆ ಹಿಂಗ್ ಮಾಡ್ದೆ, ಇದು ಹಿಂಗ್ ಕಾಣಿಸುತ್ತೆ, ಅದು ಹಂಗ್ ಕಾಣಿಸುತ್ತೆ ಅಂತಲ್ವಾ. ಆ ತಪ್ಪೇನಾಯ್ತು ಅಂತ ಕೂಡ ರಕ್ಷಿತಾ ಒಪ್ಕೊಂಡ್ರು ಅಲ್ವಾ. ಸೊ ಆ ಪಾಯಿಂಟ್ ಇಟ್ಕೊಂಡು ಹೇಳ್ತಿರುವಂಥದ್ದು ಅಂದ್ರೆ ಅಲ್ಲಿರುವಂಥ ಒಂದು ವ್ಯಾಲಿಡ್ ಪಾಯಿಂಟ್ ಇಟ್ಕೊಂಡು ರಕ್ಷಿತ್ ಅವ್ರ ಮೇಲೆ ಒಂದು ಕಳಪೆನ ಕೊಟ್ಟಿರುವಂಥದ್ದು ಕಾವ್ಯ. ಅದ್ರ ಜೊತೆಗೆ ಇನ್ನೊಂದೇನಪ್ಪ ಅಂದ್ರೆ ಒಂದು ಡಿಸಿಷನ್ ತಗೋಬೇಕಾದ್ರೆ ಒಂದು ಪರ್ಸ್ಪೆಕ್ಟಿವ್ ಯೋಚನೆ ಮಾಡಿ, ಇನ್ನೊಂದು ಡಿಸಿಷನ್ ತಗೋಬೇಕಾದ್ರೆ ಇನ್ನೊಂದು ಥರ ಪರ್ಸ್ಪೆಕ್ಟಿವ್ ಯೋಚನೆ ಮಾಡೋದೇನಿದೆ ಅದು ತಪ್ಪು ಅಂತ ಹೇಳಿದ್ರು. ಅದು ತಪ್ಪ ಗಾಯ್ಸ್ ಹಾಗಾದ್ರೆ ಹೇಳಿದಂಥದ್ದು ಇಲ್ವಲ್ಲ? ಯಾಕೆ ಅಂದ್ರೆ ಅಲ್ಲಿ ರಕ್ಷಿತಾ ಅವತ್ತು ಮಾಡಿದಂಥ ಒಂದು ಡಿಸಿಷನ್ ತಗೊಂಡಂಥ ರೀತಿ ಏನಿತ್ತು ಅದು ಆ ರೀತಿನಿತ್ತು. ಅದನ್ನೇ ಅವತ್ತು ಕಾವ್ಯ ರಕ್ಷಿತಂಗೆ ಎಕ್ಸ್ಪ್ಲೇನ್ ಮಾಡಿದಂಥದ್ದು. ಸೊ ಆ ಕನ್ಫ್ಯೂಷನ್ ಕ್ರಿಯೇಟ್ ಮಾಡಿದ್ದು ಯಾರು ಹೇಳಿ? ರಕ್ಷಿತ್ ಅವರ ಡಿಸಿಷನ್ಗಳು. ಆ್ಯಂಡ್ ಅವತ್ತು ಎಕ್ಸ್ಪ್ಲೇನ್ ಮಾಡಿದಾಗ ಅದನ್ನ ಅರ್ಥ ಮಾಡ್ಕೊಂಡೆ ಸರಿ ಮಾಡ್ಕೊಂಡೆ ವಾದ ಮಾಡಿದ್ದು ರಕ್ಷಿತಾ. ಸೊ ಇದೆಲ್ಲ ಕೂಡ ನೋಡ್ಬೇಕಾಗುತ್ತೆ. ಸುಮ್ಮನೆ ಹೆಸರು ತಗೊಂಡ್ರು ಅಂದಷ್ಟಕ್ಕೆ ಅವ್ರ ಬಗ್ಗೆ ಹೇಟ್ ಮಾಡೋದಲ್ಲ. ಯಾಕೆ ತಗೊಂಡ್ರು, ಅದು ತಗೊಳೋದಕ್ಕೆ ಇವ್ರೇನು ಮಾಡಿದ್ರು, ಆ ಸಿಚುವೇಶನ್ ಏನಿತ್ತು, ಸೊ ಇವ್ರು ಹೇಳಿದ್ರೆ ಎಷ್ಟು ಸತ್ಯ ಇದೆ, ಅದನ್ನ ಒಪ್ಕೊಂಡ್ರೆ ಅವರು, ಇದೆಲ್ಲ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಸೊ ಇದೆಲ್ಲ ಕೂಡ ಅರ್ಥ ಮಾಡ್ಕೊಳ್ಳೋದಂತೆ ಕಂಪ್ಲೀಟ್ ಆಗಿ ಒಬ್ಬ ಸ್ಪರ್ಧಿಗಳನ್ನ ಹೇಟ್ ಮಾಡೋದೇನಿದೆ ಇದು ಕಂಪ್ಲೀಟ್ಲಿ ರಾಂಗ್ ಗೈಸ್. ಒಂದು ಸಲ ಓಪನ್ ಮೈಂಡಿಂದ ನೋಡಿ ನಿಮ್ಗೆ ನಿಜವಾಗ್ಲೂ ಅರ್ಥ ಆಗುತ್ತೆ. ಇಲ್ಲಿ ಯಾರು ಸರಿ ತಪ್ಪು ಅಂತ ಬರಲ್ಲ ಗೈಸ್. ವಿಷಯ ಇಷ್ಟೇ, ಅವ್ರು ಆ ವಿಷಯನ ಹೇಗೆ ಅರ್ಥ ಮಾಡ್ಕೊಂಡಿರ್ತಾರೆ ಅನ್ನೋದ್ರ ಮೇಲೆ ಪ್ರತಿಯೊಂದು ವಿಷಯಗಳು ಹೋಗುತ್ತೆ. ನೀವು ಒಂದು ಸಲ ಒಂದು ಸಿಚುವೇಶನ್ನ ಮತ್ತೆ ಒಂದು ಪರ್ಸ್ಪೆಕ್ಟಿವ್ನ ಮತ್ತೆ ಆಪೋಸಿಟ್ ಇರುವಂಥ ವ್ಯಕ್ತಿಗಳು ಏನು ಮಾಡ್ರು ಅನ್ನೋದನ್ನ ಅರ್ಥ ಮಾಡ್ಕೊಬಿಟ್ರೆ ನೀವು ಯಾವುದೇ ವ್ಯಕ್ತಿನ ಕೂಡ ಹೇಟ್ ಮಾಡಲ್ಲ. ಸೊ ಇದಂತೂ ಖಂಡಿತ, ಓಕೆನಾ? ಅದ್ರ ಜೊತೆಗೆ ಒಂದು ಫೇರಾಗಿ ಕ್ಯಾಲ್ಕುಲೇಟ್ ಮಾಡಿದ್ರೆ ಮುಂದೆ ಒಳ್ಳೇದಾಗುತ್ತೆ ಅನ್ನೋ ರೀತಿ ಹೇಳ್ತಾರೆ. ಸೊ ಒಂದು ಒಳ್ಳೆ ಸಜೆಷನ್ ಕೂಡ ಕೊಟ್ಟರು, ಮತ್ತೆ ಅವ್ರು ಮಾಡಿದಂಥ ತಪ್ಪನ್ನ ಅವ್ರಿಗೆ ಹೇಳಿ ಒಂದು ಕಳಪೆ ಕೊಡ್ತಾರೆ. ನನ್ನ ಪ್ರಕಾರ ಇದು ತಪ್ಪಲ್ಲ, ಯಾಕಂದ್ರೆ ರಕ್ಷಿತಾ ಅವ್ರು ಮಾಡಿದ್ರಿಂದ ಒಂದಿಷ್ಟು ಕನ್ಫ್ಯೂಷನ್ ಕ್ರಿಯೇಟ್ ಆಗಿದೆ. ಬಟ್ ರಕ್ಷಿತಾ ಯೋಚನೆ ಮಾಡಿರೋ ರೀತಿ ಬೇರೆ, ಬಟ್ ಇವ್ರು ಅರ್ಥ ಮಾಡ್ಕೊಂಡ್ರ ರೀತಿ ಬೇರೆ. ಬಟ್ ತಪ್ಪಳಾಗಿತ್ತಾ? ತಪ್ಪಳು ಖಂಡಿತವಾಗಿತ್ತು. ಅದಕ್ಕೆ ಅವ್ರು ತಪ್ಪಾಯ್ತು ಅಂತ ಕೂಡ ಒಪ್ಕೊಂಡು ಮತ್ತೆ ಆ ತಪ್ಪಳನ್ನ ಮಾಡಲಿಲ್ಲ ಸೊ ರಕ್ಷಿತ್ ಅವರು. ಸೊ ಇದೆಲ್ಲ ಕೂಡ ನೋಡಿ, ಇದೆಲ್ಲ ನೋಡಿ ಒಬ್ಬ ವ್ಯಕ್ತಿನ ಜಡ್ಜ್ ಮಾಡಿ, ನಿಮ್ಗೆ ಅರ್ಥ ಆಗುತ್ತೆ, ಓಕೆನಾ? ಆ್ಯಂಡ್ ಇದಾದ್ಮೇಲೆ ಗಿಲ್ಲಿ ಅವ್ರು ಬರ್ತಾರೆ. ಆ್ಯಂಡ್ ಆ್ಯಕ್ಚುಲಿ ಗಿಲ್ಲಿ ಅವರ ಪಾಯಿಂಟ್ ಸಖತ್ ಅಂತ ಅನಿಸ್ತು. ಬಟ್ ಇಲ್ಲಿ ನೀವು ಇನ್ನೊಂದು ವಿಷಯ ಅರ್ಥ ಮಾಡ್ಕೋಬೇಕು ಗೈಸ್. ಇಲ್ಲಿ ಗಿಲ್ಲಿ ಅವ್ರು ಒಂದು ಪಾಯಿಂಟ್ ಹೇಳ್ತಾರೆ ಗೊತ್ತಾ, ನನಗೂ ಕೂಡ ಮಾಡುವಣ್ಣ ಫಸ್ಟ್ ಕೊಟ್ಟಂತ ನಿರ್ಧಾರ ಏನಿತ್ತು ಇಷ್ಟ ಆಗ್ಲಿಲ್ಲ, ಅಥವಾ ಇದ್ಯಾಕೆ ಹಿಂಗೆ ಮಾಡ್ತಾರೆ ಅನ್ನೋ ರೀತಿ ಬಂತು ಫೀಲಿಂಗ್ ಅನ್ನೋ ರೀತಿ ಹೇಳ್ತಾರೆ, ಓಕೆನಾ? ಇದೇ ರೀತಿ ಬೇರೆಯವ್ರು ಕೂಡ ಅನ್ಸಿದೆ. ಆದ್ರೆ ಇಲ್ಲಿ ಗಿಲ್ಲಿಗೆ ಒಂದು ನೋಡ್ತಾ ನೋಡ್ತಾ ಆಟಗಳನ್ನ, ಬೇರೆಯವ್ರ ಆಟಗಳನ್ನ ನೋಡ್ತಾ, ಓ ಬಿಡು ಗುರು, ಇಲ್ಲಿ ಪಕ್ಕ ಇವರು ಕೊಟ್ಟಿದ್ದೆ ಸರಿ, ಡಿಸರ್ವ್ ಇದಾರೆ ಅಂತ ಅನ್ಸಿದೆ. ಆದ್ರೆ ಬೇರೆ ಸ್ಪರ್ಧೆಗಳಿಗೆ ಆ ಥರ ಒಪಿನಿಯನ್ ಚೇಂಜ್ ಆಗಿಲ್ಲ ಅಷ್ಟೇ, ಅಷ್ಟೇ ಡಿಫ್ರೆನ್ಸ್ ಗೈಸ್, ಇನ್ನು ಎಂಥದ್ದು ಇಲ್ಲ. ಸೊ ಅಲ್ಲಿ ಧನುಷ್ ಆಗ್ಬೋದು, ಸ್ಪಂದನ ಅವರು ಆಗ್ಬೋದು, ಅವ್ರಿಗೆ ಒಪಿನಿಯನ್ ಚೇಂಜ್ ಆಗಲಿಲ್ಲ, ಬಟ್ ಇವ್ರಿಗೆ ಆ ಒಪಿನಿಯನ್ ಚೇಂಜ್ ಆಯಿತು. ಸೊ ಅದನ್ನ ಬಿಟ್ಟರೆ ಇನ್ನೇನು ಬೇರೆ ಕತೆಗಳಿರೋದಿಲ್ಲ. ಬಟ್ ಕತೆಗಳನ್ನ ಕಟ್ಟುವಂಥದ್ದು ಏನಿದೆ ಈಸಿ ಇದೆ, ಬಟ್ ಅದನ್ನು ಸತ್ಯ ಅಂತ ಪ್ರೂವ್ ಮಾಡೋದಿದೆಯಲ್ಲ ಅದು ತುಂಬ ಕಷ್ಟ. ಸೊ ಆ ಕತೆ ಕಟ್ಟುವಂಥ ಕೆಲಸಗಳು ಬೇಡ, ಒಂದು ಪರ್ಸ್ಪೆಕ್ಟಿವ್ಗಳನ್ನ ಯೋಚನೆ ಮಾಡಿ ನಾವು ಮಾತಾಡೋಣ, ಓಕೆನಾ? ಜೊತೆಗೆ ಇಲ್ಲಿ ಗಿಲ್ಲಿ ಅವರು ಅವ್ನ ಪಾಯಿಂಟ್ ಇಟ್ಕೊಂಡು ಮಾತಾಡೋದು ನೋಡಿ ತುಂಬ ಖುಷಿ ಆಯಿತು. ತುಂಬ ಜನ ತುಂಬ ಬೇರೆ ಥರ ಯೋಚನೆ ಮಾಡ್ತಾರೆ ಗಿಲ್ಲಿ ಬಗ್ಗೆ, ಅವ್ನು ಸೀರಿಯಸ್ ಎಲ್ಲ ಹಾಗೆ ಹೀಗೆ ಅನ್ನೋ ರೀತಿ, ಓಕೆನಾ? ನೀವು ಅಬ್ಸರ್ವ್ ಮಾಡಿದ್ರೆ ಪ್ರತಿ ಒಂದು ವಾದ ವಿವಾದ ಅಂತ ಬಂದಾಗ ಗಿಲ್ಲಿ ಥರ ಆನ್ ಪಾಯಿಂಟ್ ಇಟ್ಕೊಂಡು ಮಾತಾಡೋರು ಯಾರು ಇಲ್ಲ ಅಂತ ಅನ್ಸ್ಬಿಡುತ್ತೆ. ಅದರಲ್ಲೂ ಕೂಡ ಈ ಒಂದು ಕಳಪೆ ಕೊಡ್ಬೇಕಾದ್ರೆ ಅಥವಾ ಬೇರೆ ವಾದ ವಿವಾದ ಅಂತ ಬರುತ್ತೆ ನೋಡಿ, 1 to 1 ಅಂತ ಟೈಮಲ್ಲಿ ನೀವು ನೋಡಿ ಯಾವಾಗಲೂ ಕೂಡ ಗಿಲ್ಲಿ ಪಾಯಿಂಟ್ ಇದ್ದಂಗೆ ಮಾತಾಡಿಲ್ಲ, ಆನ್ ಪಾಯಿಂಟೇ ಮಾತಾಡ್ತಾರೆ. ಜೊತೆಗೆ ನಿನ್ನೆ ಕೂಡ ತುಂಬ ಚೆನ್ನಾಗಿ ಮಾತಾಡಿದ್ರು. ಆ್ಯಂಡ್ ಮಾಳುವಣ್ಣ ತಗೊಂಡಂಥ ನಿರ್ಧಾರ ಯಾಕೆ ಸರಿ ಅಂತ ಅನಿಸ್ತು ಕೂಡ ಅಂತ ಕೂಡ ಎಕ್ಸ್ಪ್ಲೈನ್ ಮಾಡಿದ್ರು. ಇಲ್ಲಿರುವಂಥ ಪ್ರತಿಯೊಬ್ಬ ಸ್ಪರ್ಧಿ ಕೂಡ ಈ ವಾರ ಅದನ್ನೇ ಮಾಡಿದಂಥದ್ದು. ತಮ್ಮನ್ನ ಉಳ್ಸ್ಕೊಳ್ಳೋದು ನೋಡ್ತಾ ಇಲ್ಲ, ಇನ್ನೊಬ್ರು ಯಾರೋ ಬಂದ್ಬಿಡ್ತಾರೆ, ಇನ್ನೊಬ್ರು ಯಾರೋ ಏನೋ ಸೇವೆ ಬಿಡ್ತಾರೆ, ಈ ಥರ ಯೋಚನೆ ಮಾಡ್ತಾ ಇದ್ದಾರೆ. ಸೊ ಅಲ್ಲೇ ಗೊತ್ತಾಗುತ್ತೆ ಇಲ್ಲಿ ಯಾವ ಥರ ಬುದ್ಧಿ ಇದೆ, ಇನ್ನೊಬ್ರನ್ನ ಹಾಳು ಮಾಡುವಂಥ ಬುದ್ಧಿಯಿಂದ ತಮ್ಮಾಟಕ್ಕೆ ತಾವು ಎಡವಟ್ ಮಾಡ್ಕೊಂಡಿರೋದು ಕೂಡ ಕ್ಲಿಯರ್ ಗೊತ್ತಾಗ್ತಿತ್ತು. ಅದನ್ನ ಗಿಲ್ಲಿಯವ್ರು ಮುಟ್ ನೋಡ್ಕೊಳ್ಳೋ ರೀತಿ ಕೊಟ್ಟರು, ಬಟ್ ಅರ್ಥ ಮಾಡ್ಕೋತಾರೆ ಬಿಗ್ ಬಾಸ್ ಮನೆ ಸ್ಪರ್ಧಿಗಳು ಗೊತ್ತಿಲ್ಲ. ಜಾನ್ವಿಯವರು ಕ್ಲಾಪ್ ಹೊಡೆದಂಗೆ ಆಯ್ತು, ಬಟ್ ನಿಜ ಅದು ಯಾರು ಗಿಲ್ಲಿಯವರು ಹೇಳಿದಂಥ ಮಾತು ಸತ್ಯ ಆಯಿತು.
ಇದ್ರ ಜೊತೆಗೆ ಈ ಕಳಪೆ ಅಂತ ಬಂದಾಗ ರಾಶಿಕರು ಕೊಡ್ತಾರೆ. ಸತ್ಯವಾಗ್ಲೂ ರಾಶಿಕಾ ತುಂಬ ದೊಡ್ಡ ತಪ್ಪನ್ನ ಮಾಡಿದ್ರು. ಅವ್ರು ನಿಜವಾಗ್ಲೂ ಎಲ್ಲೋ ಹೋಗ್ಬೋದಾಗಿತ್ತು, ಅವ್ರು ಎಲ್ಲೆಲ್ಲೋ ಹೋಗ್ತಾ ಇದ್ದಾರೆ, ಅರ್ಥ ಆಗ್ತಿಲ್ಲ. ಸರಿ ಮಾಡ್ಕೊಂಡ್ರೆ ತುಂಬ ಒಳ್ಳೇದಾಗುತ್ತೆ. ಅಂಡ್ ಇದಾದ್ಮೇಲೆ ನಾನು ಇನ್ನೊಂದು ವಿಷಯ ಅಬ್ಸರ್ವ್ ಮಾಡಿದ್ದೇನಪ್ಪ ಅಂದ್ರೆ ಅಭಿ ಅವ್ರದ್ದು, ಓಕೆನಾ. ಅಭಿ ಅವ್ರು ಮಾತಾಡ್ತಿರ್ಬೇಕಾದ್ರೆ ಧ್ರುವಂತ್ ಮಿಡಲ್ ಫಿಂಗರ್ನ ತೋರಿಸ್ತಾರೆ. ಈ ಥರ ತುಂಬಾ ಕಡೆ ಮಾಡಿದಾರೆ ಅನ್ನೋದು ಬರ್ತಾ ಇದೆ, ಓಕೆನಾ. ವಿಡಿಯೋಗಳೆಲ್ಲ ಸಿಗ್ತಾ ಇದೆ. ಧ್ರುವಂತ್ ಎಷ್ಟೆಲ್ಲ ಒಳ್ಳೆ ರೀತಿ ಎಷ್ಟೆಲ್ಲ ಮಾತಾಡ್ತಾರೆ, ಈ ಕಚಡ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಇವ್ರು ಆಕ್ಚುಲಿ ವರ್ಸ್ಟ್ ಕ್ಯಾರೆಕ್ಟರ್ನ ತೋರಿಸ್ತಾರೆ ಅಂತ ಅನ್ಸುತ್ತೆ ಈ ಬಿಗ್ ಬಾಸ್ ಮನೆಯಲ್ಲಿ. ಇಂಟೆಕ್ಷನ್ ಮಾಡಿದ್ರ ಅಥವಾ ಇಲ್ವೋ ಗೊತ್ತಿಲ್ಲ, ಆದ್ರೆ ಈ ತರ ಮಾಡುವಂಥದ್ದು ತುಂಬಾ ವಿಡಿಯೋಗಳು ಬರ್ತಾ ಇದೆ ಇವಾಗ. ನನ್ನ ಟ್ವಿಟರ್ ಆಗ್ತಾವಳು ಕೂಡ ತುಂಬಾ ಜನ ಬೇರೆ ವಿಡಿಯೋಗಳು ಕೂಡ ಶೇರ್ ಮಾಡಿದ್ರು. ಯಾರೋ ಒಪಿನಿಯನ್ ಹೇಳ್ತಿರ್ಬೇಕಾದ್ರೆ ಈ ಮಿಡಲ್ ಫಿಂಗರ್ನ ತೋರಿಸುವಂತ ಕೆಲಸಗಳನ್ನ ಮಾಡ್ತಿರುವಂಥದ್ದು ಈ ಧ್ರುವಂತು. ಗೊತ್ತಾಗಲ್ಲ ಅಂತ ಇಷ್ಟೆಲ್ಲ ಮಾಡ್ತಾರೆ ಅನ್ಸುತ್ತೆ. ಬಟ್ ಒಂದ್ಸಲ ಗೊತ್ತಾಯ್ತು ಅಂದ್ರೆ ಸರಿ ಹಾಕೊಂಡು ರುಬ್ತಾರೆ ಅಂತ ಕೂಡ ಗೊತ್ತಾಗ್ಬೇಕು ಇವ್ರಿಗೆ. ಏನ್ ಹೇಳ್ತೀರಾ ಗೈಸ್ ಇವರ ಒಂದು ಬಿಹೇವಿಯರ್ಗೆ? ನೀವೇ ಕಮೆಂಟ್ ಸೆಕ್ಷನ್ ತಿಳಿಸಿ. ಆ್ಯಂಡ್ ಉತ್ತಮನ ಗಿಲ್ಲಿ ಕೊಡ್ತಾರೆ ಯಾರಪ್ಪ ಅಂದ್ರೆ ಮಾಳು ಅಣ್ಣ. ಆ್ಯಂಡ್ ಅವ್ರು ಒಬ್ಬರೇ ಅನ್ಸಿದೆಲ್ಲ ಕೊಡುವಂಥದ್ದು. ಆ್ಯಂಡ್ ಇದೆಲ್ಲ ಆದ್ಮೇಲೆ ಈ ವಾರದ ಉತ್ತಮ ಯಾರಿಗೂ ಹೋಗುತ್ತಪ್ಪ ಅಂದ್ರೆ ಅದು AshwiniGowda ಅವ್ರಿಗೆ. ನನ್ನ ಪ್ರಕಾರ ಈ ವಾರ ಆಗಿರುವಂಥ ಬದಲಾವಣೆ ಏನಿದೆ ಆ ಬದಲಾವಣೆಗೆ ನಿಜವಾಗ್ಲೂ ಅವ್ರು ಉತ್ತಮ ಡಿಸರ್ವ್ ಇದ್ದಾರೆ. ಅದನ್ನ ಟಾರ್ಗೆಟ್ ಮಾಡ್ಕೊಟ್ರಾ ಅಥವಾ ಅಂದ್ರೆ ಟಾರ್ಗೆಟ್ ಅಂದ್ರೆ ಲೈಕ್ ಮಾಡೋಣ ಹೇಗೆ ಮಾತಾಡ್ಕೊ ಕೊಟ್ರಾ ಅಥವಾ ಈ ಮಾತಾಡ್ಕೊ ಕೊಟ್ರಲ್ಲ ಆ ಥರ ಈ ಥರನೂ ಕೊಟ್ಟಿದ್ರ ಅಂತ ಬರ್ಬೋದು, ಓಕೆನಾ. ಬಟ್ ನನ್ನ ಪ್ರಕಾರ ಅದು ಆನೆಸ್ಟಾಗಿ ಬಂದಿದೆ ಅಂತ ಅನ್ಸುತ್ತೆ. ಯಾಕಂದ್ರೆ ಇವರು ಕಳಪೆ ಅಂತ ಬಂದಾಗ ಜೈಲು ಶಿಕ್ಷೆ ಅದೆಲ್ಲ ಇರುತ್ತಲ್ಲ, ಅದರಿಂದ ತಪ್ಸ್ಕೋಬೇಕು ಅಂದ್ಬಿಟ್ಟು ಒಬ್ಬನ ಟಾರ್ಗೆಟ್ ಮಾಡ್ಕೊಟ್ಬಿಡೋಣ ಅನ್ನೋ ಒಂದು ಬುದ್ಧಿ ಬರುತ್ತೆ. ಸೊ ಅದರಿಂದ ಕುತಂತ್ರಿ ಕೆಲಸಗಳನ್ನ ಮಾಡ್ತಿದ್ದಾರೆ. ಬಟ್ ಉತ್ತಮ ಅಂತ ಬಂದಾಗ ಆನೆಸ್ಟ್ ಆಗಿ ಕೊಟ್ಟಿದ್ದಾರೆ ಅಂತ ಅನ್ಸುತ್ತೆ. ನನ್ನ ಪ್ರಕಾರ AshwiniGowda ಅವರು ಈ ವಾರ ಆಗಿದ್ದಂಥ ಬದಲಾವಣೆ ಏನಿದೆ ಅದು ಒಳ್ಳೇದ ರೀತಿ ಇತ್ತು. ಸೊ ಹಾಗಾಗಿ ಡಿಸರ್ವ್ ಇದ್ದಾರೆ ಅಂತ ಅನ್ಸುತ್ತು ಉತ್ತಮಕ್ಕೆ. ಇದೇ ರೀತಿ ಇನ್ನ ತುಂಬಾ ತಪ್ಪುಗಳಿದೆ, ಬೇರೆ ಬೇರೆ ತಪ್ಪುಗಳು, ಓಕೆನಾ. ಅದನ್ನು ಕೂಡ ಸರಿ ಮಾಡ್ಕೊಂಡು ಮುಂದೆ ಹೋದ್ರೆ ತುಂಬಾ ಒಳ್ಳೇದು. ಅಂಡ್ ಗೈಸ್ ಒಂದು ಅರ್ಥ ಮಾಡ್ಕೊಳ್ಳಿ, ಒಬ್ರು ಒಬ್ರು ಒಂದು ತಪ್ಪನ್ನ ಮಾಡಿದಾರೆ ಅಂತ ಹೇಳ್ತಿದೀವಿ ಅಂದಾಗ ಅವ್ರು ಮಾಡಿರುವಂಥ ಎಲ್ಲ ತಪ್ಪುಗಳು ಸರಿ ಅಂತ ಅಲ್ಲ, ಅಥವಾ ಬೇರೆ ಸರಿ ಮಾಡಿದಾಗ ಕೂಡ ತಪ್ಪು ಅಂತ ಹೇಳ್ಬೇಕು ಅಂದ್ರೂ ಅಲ್ಲ. ಒಂದು ಅರ್ಥ ಮಾಡ್ಕೊಳ್ಳಿ, ತಪ್ಪನ್ನ ತಪ್ಪು ಅಂತ ಹೇಳ್ಬೇಕು, ಸರಿ ಮಾಡೋದನ್ನ ಸರಿ ಅಂತ ಹೇಳ್ಬೇಕು ಅಷ್ಟೇನೆ. ನಾವು ಒಬ್ರು ಏನೋ ಒಂದು ತಪ್ಪು ಮಾಡಿರ್ತಾರೆ, ನೆಕ್ಸ್ಟ್ ಅವ್ರು ಸರಿ ಮಾಡಿದಾಗ ಕೂಡ ತಪ್ಪು ಅಂತ ಹೇಳಿ ವಾದ ಮಾಡೋದಿದೆಯಲ್ಲ, ಅದು ನಮ್ಮ ಕ್ಯಾರೆಕ್ಟರ್ನ ತೋರಿಸುತ್ತೆ. ಅದು ಮುಟ್ಟಾಳ ಕೆಲಸ, ಅದನ್ನ ಮಾಡಬೇಡಿ ಯಾರು ಕೂಡ, ಒಳ್ಳೇದಲ್ಲ, ಓಕೆನಾ. ಯಾಕಂದ್ರೆ ಸರಿ ಮಾಡೋದು ಸರಿ ಅನ್ಬೇಕು, ತಪ್ಪು ಮಾಡೋದು ತಪ್ಪು ಅನ್ಬೇಕು. ಯಾಕಂದ್ರೆ ಎಲ್ಲರಿಂದ ಕೂಡ ಸರಿ ತಪ್ಪು ಎಲ್ಲ ಕೂಡ ಆಗುತ್ತೆ. ಸೊ ಎಲ್ಲನೂ ಕೂಡ ನೋಡಿ ಪರ್ಸೆಂಟ್ ವೈಸ್ ಯಾವ್ದು ಸರಿ ಇರುತ್ತೆ ಯಾವ್ದು ತಪ್ಪಿರುತ್ತೆ, ಅದ್ರ ಮೇಲೆ ನಾವು ಅವ್ರು ಏನು ಏನ್ ಕತೆ ಅಂತ ಜಡ್ಜ್ ಮಾಡ್ತಾ ಹೋಗ್ಬೇಕಾಗುತ್ತೆ. ಹಾಗಾಗಿ ಓಕೆನಾ, ಇದೆಲ್ಲ ಆದ್ಮೇಲೆ ಕಳಪೆ ನಮ್ಮ ಮಾಡೋಣ ಸಿಗುತ್ತೆ. ಮಾಡೋಣ ಕಳಪೆ ಕೊಟ್ಟಿದ್ದೇನು ಬೇಜಾರಿಲ್ಲ ನನಗೆ, ಕೆಲವು ಕಾರಣಗಳು ಇಟ್ಕೊಂಡು ಕೊಟ್ಟರು, ಬಟ್ ಟಾರ್ಗೆಟ್ ಮಾಡಿ ಹೆಂಗೆ ಕೊಟ್ಟರು ಅದು ತಪ್ಪಾಯ್ತು ಅಂತ ಅನಿಸ್ತು. ಆ್ಯಂಡ್ ಅವ್ರ ಕಾರಣಗಳೇನಿತ್ತು ಅದರಲ್ಲಿ ಒಂದು ಅರ್ಥಗಳಿತ್ತು ಅಂತ ಅನಿಸ್ತು ನನಗೆ. ಯಾಕಂದ್ರೆ ಮೊದಲು ನೋಡಿದಾಗ ಬಿಡು ಗುರು, ಮೇ ಬಿ ಅವರು ಮಾಡುವಣ್ಣ ಅವ್ರು ಕೊಟ್ಟಿರಲ್ಲ, ಅದರಿಂದ ಒಂದಿಷ್ಟು ಒಪಿನಿಯನ್ ಕ್ರಿಯೇಟ್ ಆಗಿರುತ್ತೆ. ಅಂದ್ರೆ ನಮ್ಮ ಟಾರ್ಗೆಟ್ ಮಾಡಿಕೊಟ್ರು ಅನ್ನೋದಾಗ್ಬೋದು, ಅಥವಾ ಕಾರಣಗಳಲ್ಲಿ ಸ್ಟ್ರಾಂಗ್ ರೀಸನ್ ಇರಲಿಲ್ಲ ಅನ್ನೋದಾಗ್ಬೋದು. ಇದನ್ನೆಲ್ಲ ಇಟ್ಕೊಟ್ಟಿದ್ರೆ ಬಿಡು ಅಂತ ಅನ್ಸ್ಬಿಡೋದು. ಬಟ್ ಇವರು ಕಾರಣಗಳು ಇದ್ರೂ ಕೂಡ ಅದ್ರ ಜೊತೆಗೆ ಮಾತಾಡ್ಕೊಂಡು ಅವ್ರನ್ನೇ ಕಳಪೆ ಕಳಿಸ್ಬೇಕು ಅಂದ್ಬಿಟ್ಟು ಮೆಜಾರಿಟಿ ವೋಟ್ ಬರಲಿ ಅಂದ್ಬಿಟ್ಟು ಮಾಡಿದ್ರಲ್ಲ, ಇದು ಕುತಂತ್ರಿ ಕೆಲಸಗಳು. ಈ ಕುತಂತ್ರಿ ಕೆಲಸಗಳಿಗೆ ಸುದೀಪಣ್ಣ ಯಾವ ಥರ ಕ್ಲಾಸ್ ಆಗ್ತಾರೆ ಅಂತ ಕಾದ್ ನೋಡೋಣ. ಇದೆಲ್ಲ ಆದಮೇಲೆ ಮಕ್ಕಳಿಂದ ಒಂದು ವಿಟಿಗೆ ಅಪ್ಲೈ ಮಾಡ್ತಾರೆ. ಆ್ಯಂಡ್ ಅಲ್ಲಿ ಗಿಲ್ಲಿದು ಕೂಡ ತಮಾಷೆ ಚೆನ್ನಾಗಿತ್ತು. ನಮಗೆ ಮಕ್ಳಿಲ್ವಲ್ಲ ಅವ್ರಿಗೆಲ್ಲ ಏನು ಮಾಡ್ತಾರೆ, ಪಕ್ಕದ ಮನೆ ಮಕ್ಕಳಿಂದ ಕಳಿಸ್ತಾರೆ ಅನ್ನೋ ರೀತಿ.
ಪ್ರತಿಯೊಂದು ವಿಷಯದಲ್ಲಿ ನಗು ಬರ್ಸುವಂಥ ಕೆಲಸಗಳನ್ನ ಮಾಡ್ತಾರೆ, ಗುಡ್ ಅಂತ ಅನ್ಸುತ್ತೆ. ಜೊತೆಗೆ ಮನೆಯವರಿಂದ ಎಲ್ಲರಿಂದ ಕಾಲ್ಗಳು ಬಂದಾಗ ಆ ಮುಖದಲ್ಲಿ ನೋಡ್ತಾ ಇದ್ದೆ, ಫ್ರೆಂಡ್ಸ್ ಮುಖದಲ್ಲಿ, ಸ್ಪರ್ಧಿಗಳ ಮುಖದಲ್ಲಿ ಆ ಖುಷಿ, ಆ ನಗು ಮತ್ತು ಆ ಕಣ್ಣೀರು ಅವೆಲ್ಲ ನೋಡಿದಾಗ ಮನ್ಸಿಂದ ಯಾರು ಕೆಟ್ಟವರೆಲ್ಲ ಸಮಯ ಸಂದರ್ಭಗಳು ಸ್ವಲ್ಪ ಆಟ ಆಡಿಸ್ಬಿಡುತ್ತೆ ಅಂತ ಅನ್ಸ್ಬಿಡುತ್ತೆ. ಬಟ್ ಏನಂದ್ರೆ ಆಗುತ್ತೆ, ಏನು ಮಾಡೋಕ್ಕಾಗಲ್ಲ, ಸಿಚುವೇಶನ್ ತುಂಬ ವಿಷಯಗಳನ್ನ ಕ್ರಿಯೇಟ್ ಮಾಡುತ್ತೆ. ಇರಲಿ, ಎಲ್ಲರೂ ಖುಷಿ ಪಟ್ಟರು. ಬಟ್ ಏನಪ್ಪ ಅಂದರೆ ಮಾಳು ಅಣ್ಣಂಗೆ ಬರೋಷ್ಟಿಗೆ ವಿಟಿ ಕ್ಲೋಸ್ ಆಗಿಬಿಡುತ್ತೆ, ಅದು ಸ್ವಲ್ಪ ಬೇಜಾರಾಯಿತು. ಮಾಳು ಅಣ್ಣ ಹತ್ತಿದ ರೀತಿ ಸ್ವಲ್ಪ ನೋವಾಯಿತು ಜಾಸ್ತಿ, ಏನು ಮಾಡೋಕ್ಕಾಗಲ್ಲ, ಮತ್ತೆ ಪ್ಲೇ ಮಾಡೋದು ಚೆನ್ನಾಗಿರ್ತಿತ್ತು ಅಂತ ಅನಿಸ್ತು. ಇರಲಿ, ಏನು ಮಾಡೋಕ್ಕಾಗಲ್ಲ. ಬಟ್ ಏನಪ್ಪ ಅಂದರೆ ಓವರ್ ಆಗಿ ನೋಡಿದಾಗ ಎಪಿಸೋಡಲ್ಲಿ ತುಂಬ ವಿಷಯಗಳು ಕ್ಲಾರಿಟಿ ಸಿಕ್ಕಿದೆ ಅಂತ ಅನ್ಕೋತೀನಿ ನಿಮಗೆ. ಇವಾಗ ನಾನು ಎಕ್ಸ್ಪ್ಲೈನ್ ಮಾಡಿದ್ಮೇಲೆ ಇಲ್ಲಿ ಅವರ ಒಂದು ಪರ್ಸ್ಪೆಕ್ಟಿವಿಂದ ಯೋಚನೆ ಮಾಡಿದಾಗ ಮಾತ್ರ ನಿಮ್ಗೆ ಅರ್ಥ ಆಗುತ್ತೆ ಯಾವ ಸರಿ ಯಾವ ತಪ್ಪು ಅಂತ. ಬರೀ ನರೇಟಿವ್ ಸೆಟ್ ಮಾಡಿಬಿಟ್ರೆ ಆಹಾ ವರ್ಕೌಟ್ ಆಗಲ್ಲ ಗೈಸ್. ಸೊ ಅದು ತಪ್ಪಿದೆ ನರೇಟಿವ್ ಸೆಟ್ ಮಾಡೋಂಥದ್ದು ಕೂಡ. ಸೊ ನಾನು ಹೇಳಿದ್ದೆ ಅರ್ಥ ಆಗಿದೆ ಅಂತ ಅನ್ಕೋತೀನಿ. ಸೊ ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಕಮೆಂಟ್ ಸೆಕ್ಷನ್ ತಿಳಿಸಿ. ಆ್ಯಂಡ್ ನೋಡೋಣ ಏನಾಗುತ್ತೆ ಏನು ಕತೆ ಅಂತ, ಸುದೀಪಣ್ಣ ಯಾವ ಥರ ಕ್ಲಾಸ್ ತಗೋತಾರೆ ಅಂತ. ಸಿಗೋಣ ಗೈಸ್ ಮತ್ತೆ. Thank you guys, love you guys, bye.